ಬಟ್ ನಂದು ಫಸ್ಟ್ ವೈಫ್ ಇದೆ, ಫಸ್ಟ್ ಮದುವೆ ಆಗಿದ್ದಿದೆ. ಈಗ ಅವಳು ಸೆಕೆಂಡ್ ವೈಫ್ ಅಂತ ಹೇಳ್ಬೋದು. ಅವಳು ಮದುವೆಯಲ್ಲೇ ಹುಡುಗಿ ಲೆಕ್ಕಾಚಾರ ತೊಗೊಂಡ್ರೆ ಅವಳು ಫಸ್ಟ್ ವೈಫು. 18 ಇಂಚಸ್ ಇದೆ ಸರ್ ಇವಾಗ.
18 ಇಂಚಸ್.
ಹಾಂ
ಇದು ಒಂದಡಿ, ಇದು ಒಂದಡಿ, ಇದು ಇನ್ನೊಂದು ಸ್ವಲ್ಪ ರೈಸ್ ಮಾಡಿದ್ರೆ ಆಲ್ಮೋಸ್ಟ್ ಇಷ್ಟು.
ಹಾಂ, ಇಷ್ಟಿದೆ.
ಓ ಗಾಡ್.
ಅವಾಗ ಸುಮ್ಮನೆ ಸುಳ್ಳು ಹೇಳಿದೆ ಮನೇಲಿ, ಇಲ್ಲ ನಾನು ಇದರಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡ್ತೀನಿ ಅಂತ. ಬಟ್ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಇದು ಯಾವ ಥರ ಬರುತ್ತೆ ಏನು ಅಂತ. ಬಟ್ ಒಂದು 2-3 ತಿಂಗಳು ಒಂದು ಸರ್ವೈವ್ ಆಗೋಕ್ಕೆ ಸಿನಿಮಾ ಮಾಡೋಕ್ಕೆ ಅಂತ ಮನೇಲಿ ಸುಳ್ಳು ಹೇಳಿದೆ. ಏನೋ ದೇವರ ಆಶೀರ್ವಾದನ ಏನೋ ಗೊತ್ತಿಲ್ಲ, ಇವತ್ತು ನನಗೊಂದು ಇದೊಂದು ಕೊಟ್ಟಿದ್ದಾರೆ. ಈ ನಂದು ಆ್ಯಕ್ಟಿಂಗ್ ಜೊತೆ ನನ್ನ ಕೂದಲಿರೋದಕ್ಕೆ ನನಗೆ ತುಂಬ ಪ್ಲಸ್ ಇದೆ. ನಾರಾಯಣ ದೇವ್ರಿಗೆ ಹೋಲ್ಸ್ಕೊಳ್ಳೋದು ಯಾವ್ದು ಹೇಳಿ? ಶ್ವಾನ, ನಾಯಿ.
ಹೌದು.
ಅದೇ ನಾಯಿ ನೋಡಿದ್ರೆ ಕಲ್ಲು ಹೊಡಿತಾರೆ.
ಹಾ,
ಕೋತಿ ಆಂಜನೇಯ ದೇವಸ್ಥಾನ ದೇವರು ಅಂದ್ಬಿಟ್ಟು ಕೈ ಮುಗಿತಾರೆ. ಹೊರಗಡೆ ಕೋತಿಗೆ ಬಂದರೆ ಕೋತಿ ಹೊಡಿತಾರೆ. ಲಾಸ್ಟಿಗೆ ಈಗ ಮದುವೆ ಆಗಿರೋ ಹುಡುಗಿನ ಒಂದು ಕಡೆ ತೋರಿಸಿದ್ರು. ತೋರಿಸಿರೋದು ಹೆಂಗೆ ಅಂದರೆ 3 ರೋಡು ಬಸ್ ಸ್ಟಾಪಲ್ಲಿ ಕೂರಿಸಿ ತೋರಿಸಿರೋದು, ಇವಳೇ ಹುಡುಗಿ ಇವನೇ ಹುಡುಗ ಅಂತ.
Param Cine Culture ನಮ್ಮ ಚಾನೆಲ್ಗೆ ಸ್ವಾಗತ. ಇವತ್ತಿನ ಪಾಡ್ಕಾಸ್ಟ್ ಅಲ್ಲಿ ತುಂಬಾ ವಿಶೇಷವಾದ ವ್ಯಕ್ತಿ ಬಂದಿದ್ದಾರೆ. ಈ ವಿಶೇಷವಾದ ವ್ಯಕ್ತಿ ಬಗ್ಗೆ ಹೇಳ್ಬೇಕು ಅಂತಿದ್ರೆ, ಇವರು ನಿಂತಲ್ಲಿ ಒಂದು 10 ಜನ ಬಂದು ಇವ್ರ ಹತ್ರ ನಿಂತ್ಕೊಂಡು ಇವ್ರನ್ನೇ ನೋಡ್ತಾ ಇರ್ತಾರೆ. ಅಂದ್ರೆ ಇವರು ಹುಡುಗಿ ಅಲ್ಲ, ಹುಡುಗ. ಅಂಡ್ ಯಾರೇ ಕರ್ಲಿ ಹೇರ್ಸ್ ಹುಡುಗಿ ಆಗಿದ್ರು ಕೂಡ ಇವ್ರನ್ನ ನೋಡಿದ್ರೆ ತುಂಬಾ ಹೊಟ್ಟೆ ಕಿಚ್ಚು ಪಡ್ಕೋತಾರೆ. ಯಾಕಂತ ಹೇಳಿದ್ರೆ ಅದು ವಿಶೇಷತೆ ಇದೆ. ಅಂಡ್ ಇವರು ಸಿನಿಮಾಗಳಲ್ಲಿ ಕೂಡ ಆಕ್ಟ್ ಮಾಡ್ತಾ ಇದ್ದಾರೆ. ಸುಮಾರು ಜನ ನಟರಿಗೆ ಕೂಡ ಇವರು ಚಿರಪರಿಚಿತರು. ಅಂಡ್ ನಮ್ಮ ಕೊಡಗಿನ ನಾಡಲ್ಲಿ ಇರತಕ್ಕಂಥವ್ರು. ಇವರ ಹೆಸರು ರಕ್ಷಿತ್ ದೊಡ್ಡೇರಿ ಅಂತ. ಇವರೇ ಇವತ್ತಿನ ನಮ್ಮ ಗೆಸ್ಟ್.
ನಮಸ್ತೆ, ನನ್ನ ಹೆಸರು ರಕ್ಷಿತ್ ದೊಡ್ಡೇರ ಅಂತ. ತುಂಬ ಖುಷಿ ಆಯಿತು. ಮೇನ್ ಸರ್ಗೂ ಸರ್ ಟೀಮಿಗೂ thanks ಅಂತ ಹೇಳೋಕೆ ಖುಷಿ ಪಡ್ತೀನಿ. ಏನಕ್ಕೆ ಅಂದರೆ ನಾನು ಫಸ್ಟು ಕ್ಯಾರೆಕ್ಟರ್ ಆರ್ಟಿಸ್ಟಾಗಿ ಮಾಡಿರೋ ಸಿನಿಮಾ ನಿಮ್ಮ ಸಿನಿಮಾ, ಅಂದರೆ ನನ್ನ cinema Kamal to check post part 2 ಅಂತ ಇನ್ನೂ ರಿಲೀಸಿಗೆ ರೆಡಿ ಇದೆ. ಸಣ್ಣ ಕ್ಯಾರೆಕ್ಟ್ರಿಗೆ ಅಂತ ಕರೆದ್ರೆ, ಬಟ್ ನನಗೆ ತುಂಬ ಖುಷಿ ಆಯಿತು. ಸಿನಿಮಾ ಫುಲ್ಲು ನನ್ನ ಕ್ಯಾರಿ ಮಾಡ್ಕೊಂಡು ಹೋಗಿದ್ದೀರಾ. ಒಳ್ಳೊಳ್ಳೆ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳನ್ನ ಅವ್ರನ್ನ ಟಿವಿಲಿ ಮಾತ್ರ ನೋಡಿರ್ತಿದ್ದೆ, ಅವ್ರ ಜೊತೆ ಆ್ಯಕ್ಟ್ ಮಾಡ್ತೀವಿ ಅನ್ನೋ ನಮಗೆ ಒಂದು ಅದೃಷ್ಟನೂ ಇರಲಿಲ್ಲ ಏನೋ.
ಪ್ರಿಯಾಂಕಾ ಉಪೇಂದ್ರ ಅವ್ರಿಗೂ ಅಷ್ಟೇ, ಅವರು ನಿಮ್ಮ ಹೇರ್ ಸ್ಟೈಲ್ ನೋಡಿ ಹೇಗೆ ಇದೆಲ್ಲ ಅಂತ ಹೇಳಿ ಆಶ್ಚರ್ಯವಾಗಿ ಕೇಳಿದ್ರು.
ಹೌದು ಹೌದು ಹೌದು, ತುಂಬ ಖುಷಿ ಆಯಿತು. Thank you sir. ಯಾಕಂದರೆ ಒಂದು ಕಡೆ ಬಂದು ಕೂರಬೇಕು, ಮಾತಾಡಬೇಕು, ತಿನ್ನಬೇಕು ಅಂದರೆ ಮೇನ್ ನಾನು ಅಂದ್ಕೊಂಡಿದ್ದೇನೆಂದರೆ ಒಂದು ಋಣ ಬೇಕು. ಈಗ ಎಲ್ಲೇ ಒಂದು ಸಿನಿಮಾ ಸೆಟ್ಟಲ್ಲಿ ಒಂದು ಇಡ್ಲಿ ಸಾಂಬಾರು ತಿಂತೀವಿ ಅಂದರೆ ಅದಕ್ಕೊಂದು ಋಣ ಬೇಕು. ಇವತ್ತು ನಾನು ನಿಮ್ಮ ಹತ್ರ ಬಂದು ಕೂತಿದ್ದೀನಿ ಅಂದರೆ ಅದು ನನ್ನದೊಂದು ಋಣನೇ, ನನ್ನದೊಂದು ಅದೃಷ್ಟನೇ. Thank you very much sir, thank you very much.
Rakshit ಅವರೇ, ಈಗ ನಿಮ್ಮದು ಹೇರ್ ಸ್ಟೈಲ್ ಬಗ್ಗೆ ನಾವು ಕೇಳೋದಾದ್ರೆ, ಇದು ಹೇಗೆ ನೀವು ಶುರು ಮಾಡ್ಕೊಂಡ್ರಿ? ಯಾಕಂದ್ರೆ ಇದು ಅಷ್ಟು ಸುಲಭ ಅಲ್ಲ. ಯಾಕಂದ್ರೆ ಇದು ನೇಚರ್ ಗಿಫ್ಟ್ ನಿಮಗೆ ಮೊದಲನೇದಾಗಿ ಈ ಥರ ಒಂದು ಕರ್ಲಿ ಹೇರ್ಸು ಬರೋಂಥದ್ದು.
ಹೌದು,
ಬಟ್ ಇದೇ ನನಗೆ ತುಂಬ ಪ್ಲಸ್ ಪಾಯಿಂಟು, ಇದನ್ನೇ ಈ ಮಟ್ಟಕ್ಕೆ ನಾನು ತೊಗೊಂಡು ಹೋಗ್ಬೋದು ಅಂತ ಅನ್ನಿಸ್ತು. ನೀವು ರೆಕಾರ್ಡ್ಸ್ ಒಂದಷ್ಟು ಲಿಮ್ಕಾ ರೆಕಾರ್ಡ್ಸು ಇದಕ್ಕೆಲ್ಲ ನೀವು ಪ್ರಯತ್ನ ಪಟ್ಟಿದ್ರಿ. ಆ್ಯಂಡ್ ಈಗ ಗಿನ್ನಿಸ್ ರೆಕಾರ್ಡ್ಗೆ ನೀವು ಅಟೆಂಪ್ಟ್ ಮಾಡ್ತಾ ಇದ್ದೀರಾ. ಹೇಗೆ ಇದು ಗಿನ್ನಿಸ್ ರೆಕಾರ್ಡ್ ಆಯ್ತಾ ಅಥವಾ ಗಿನ್ನಿಸ್ ರೆಕಾರ್ಡ್ ಯಾವಾಗ ಮಾಡ್ತಾ ಇದ್ದೀರಾ ಈ ಒಂದು ಹೇರ್ ಸ್ಟೈಲ್ಗೆ?
ಹ್ಞೂ
ಇದು Afrojack ಅಲ್ಲ?
ಹೌದು ಸರ್, ಇದು
Afrojack hair style ಅಂತ ಇದು.
Afrojack hair style ಅಂತ.
ಹಾಂ,
ಆ್ಯಕ್ಚುಲಿ ಇದು ನಮಗೂ ಕೂದಲು ಈ ಥರ ಬರುತ್ತೆ ಅಂತ ಗೊತ್ತಿರಲಿಲ್ಲ. ಬೇಸಿಕ್ಲಿ ನಮ್ಮದು ಫ್ಯಾಮಿಲಿ ಎಲ್ಲ ಮಿಲ್ಟ್ರಿ ಫ್ಯಾಮಿಲಿ, ಅಪ್ಪ, ಮಾವ, ತಾತ ಎಕ್ಸ್ ಆರ್ಮಿ.
ತಂದೆಯವರು ಮಿಲಿಟ್ರಿಯಲ್ಲಿದ್ದರು. ಹಾಂ ಹಾಂ.
ಹಾಗಾಗಿ ನಮ್ಮಲ್ಲಿ ಎವ್ರಿ 25 ಡೇಸ್, 25 ದಿವಸ ಒಂದು ಹೇರ್ ಕಟ್ ಆಗ್ತಾಯಿತ್ತು. ಬಟ್ ನಾನು ಬೆಂಗಳೂರಲ್ಲಿರೋ ಕಾರಣದಿಂದ ಮಾಡ್ಸೋಕ್ಕಾಗಿಲ್ಲ. ಒಂದು 2 ತಿಂಗಳು ಬಿಟ್ಟಿದ್ದೆ, ಊರಿಗೂ ಹೋಗಿರಲಿಲ್ಲ. ಬಟ್ ಸಿನಿಮಾ ಓಡಾಡ್ತಿದ್ದೆ, ಜೂನಿಯರ್ ಆರ್ಟಿಸ್ಟ್ ಅದು ಇದು ಹೋಗ್ತಾಯಿದ್ದೆ. ಎಲ್ಲೂ ಸರಿ ಆಗ್ತಾಯಿರಲಿಲ್ಲ, ಯಾರೂ ಸೇರಿಸ್ಕೊಳ್ತಾ ಇರಲಿಲ್ಲ. ಹಿಂಗೆ ಒಂದು ದಿವಸ ಮಾಮೂಲು ನಾವು ಮಡಿಕೇರಿಯವರಲ್ಲ, ಸ್ವಲ್ಪ ತೊಗೊಳ್ತೀವಿ, ಡ್ರಿಂಕ್ಸ್ ಎಲ್ಲ ತೊಗೊಳ್ತೀವಿ ಮಾಮೂಲು, ನಮಗೆ ಆ ಥರ ಎಲ್ಲ ಏನಿಲ್ಲ. ದಿವಸ ಹಿಂಗೆ ಬಾರಲ್ಲಿ ನಾನು ನನ್ನ ಹೌದು ಹೌದು, ಚಿಕ್ಕದಾಗೆ, ದೊಡ್ಡದಾಗಿಲ್ಲ.
ಸೊ ಕೊಡಗಂದ್ಮೇಲೆ ಸ್ವಲ್ಪ ಚಿಕ್ಕದಾಗೆ ತೊಗೊಳ್ಳೋದು ಕಾಮನ್. ಹಾಂ.
ನಾನು ನನ್ನ ತಮ್ಮ ಕಸಿನ್ ಹಿಂಗಲ್ಲಿ HSR ಲೇಔಟಲ್ಲಿದ್ದೆ, ನಂದು ಕಸಿನ್ ರೂಮಲ್ಲಿ, ಜೀವ ಅಂತ ಅವ್ರ ರೂಮಲ್ಲಿದ್ದೆ. ಅವಾಗ ಹೀಗೆ ಒಂದು ಬಂದು ನಾಯಿಗೊಂದು ಬಿಸ್ಕೆಟ್ ಹಾಕ್ತಿರ್ಬೇಕಾದ್ರೆ ಒಬ್ಬರು ಸ್ವಲ್ಪ ಕೂದಲು ಬಿಟ್ಟಿದ್ರು ಕರ್ಲಿಯರು. ಓ, ಏನೋ ಇದು ನನ್ನ ಥರನೇ ಇದೆಲ್ಲ, ಎಲ್ಲ ಆ ಥರ ಬಿಟ್ಟರೆ ನಂದು ಆಗ್ಬೋದು ಏನೋ ಅಂಥೇಳಿ ಅಲ್ಲಿಂದ ಸ್ಟಾರ್ಟ್ ಮಾಡಿದ್ದು. ಅಲ್ಲಿಂದ ಸ್ಟಾರ್ಟ್ ಮಾಡಿ ಮನೇಲಿ ಹೋದಾಗ ಬೈತಾಯಿದ್ರು, <clears throat> ಏನು ಈ ಥರ ಮರ್ಯಾದೆ ಹಾಳು ಮಾಡ್ತೀಯ ಅಂತ. ಅವಾಗ ಸುಮ್ಮನೆ ಸುಳ್ಳು ಹೇಳಿದೆ ಮನೇಲಿ, ಇಲ್ಲ ನಾನು ಇದರಲ್ಲಿ ಗಿನ್ನಿಸ್ ರೆಕಾರ್ಡ್ ಮಾಡ್ತೀನಿ ಅಂತ. ಬಟ್ ನನಗೆ ಗೊತ್ತಿಲ್ಲ ಆ್ಯಕ್ಚುಲಿ ಇದು ಯಾವ ಥರ ಬರುತ್ತೆ ಏನು ಅಂತ. ಬಟ್ ಒಂದು 2-3 ತಿಂಗಳು ಒಂದು ಸರ್ವೈವ್ ಆಗೋಕ್ಕೆ, ಸಿನಿಮಾ ಮಾಡೋಕ್ಕೆ ಅಂತ ಮನೇಲಿ ಸುಳ್ಳು ಹೇಳಿದೆ. ಏನೋ ದೇವರ ಆಶೀರ್ವಾದನ ಏನೋ ಗೊತ್ತಿಲ್ಲ, ಇವತ್ತು ನನಗೊಂದು ಇದೊಂದು ಕೊಟ್ಟಿದ್ದಾರೆ. ಈ ನಂದು ಆ್ಯಕ್ಟಿಂಗ್ ಜೊತೆ ನನ್ನ ಕೂದಲಿರೋದಕ್ಕೆ ನನಗೆ ತುಂಬ ಪ್ಲಸ್ ಇದೆ. ಎಲ್ಲೋದ್ರೂ ಒಂದು ಗುರುತಿಸ್ತಾರೆ. ಹಾಗೆ ಸರ್ ನಡೀತಾ ಇದೆ.
ಈ ಕೂದಲು ನಿಮ್ಮದು ಅರೌಂಡ್ ಎಷ್ಟು ಉದ್ದ ಅಂದರೆ ಇಂಚಸ್ಸು ಅಥವಾ ಸೆಂಟಿಮೀಟ್ರು?
ಬರುತ್ತೆ ಸರ್, ಲಾಸ್ಟ್ ನೋಡಿದಾಗ ಒಂದು 18 ಇಂಚಸ್ ಇದೆ ಸರ್ ಇವಾಗ.
18 ಇಂಚಸ್.
ಹಾಂ.
ಇದು ಒಂದಡಿ, ಇದು ಒಂದಡಿ, ಇದು ಇನ್ನೊಂದು ಸ್ವಲ್ಪ ರೈಸ್ ಮಾಡಿದ್ರೆ ಆಲ್ಮೋಸ್ಟ್ ಇಷ್ಟು.
ಹ್ಞೂ ಹಾಂ, ಇಷ್ಟಿದೆ, ಇಷ್ಟು ಲೆಂತ್ ಇದೆ.
ಓ ಗಾಡ್. ಹಾಂ
ಅದು ಇವಾಗ ಏನಿದೆ, ಇನ್ನೂ ಸ್ವಲ್ಪ ರೆಡಿ ಮಾಡಿಕೊಂಡ್ರೆ ಇನ್ನೂ ಬುಷಿಯಾಗಿ ಬರುತ್ತೆ.
ಹಾಂ, ಒಂದು ನಿಮಿಷ. ಇದು ಹೀಗೆ ಮಾಡಿದ್ದೀವಿ ಅಂದರೆ,
ಹಾಂ.
ಓ ಗಾಡ್, ಇದು ಇದು ಕುರ್ಲನ್ ಹಾಸಿಗೆ ಅಂತ ಹೇಳ್ತಾರಲ್ಲ, ಅದು ತುಂಬ ಸಾಫ್ಟ್ ಅಂತೆ.
ಹ್ಞೂ
ಹಾಸಿಗೆನಲ್ಲೇ ತುಂಬ ಇದು ಬ್ರ್ಯಾಂಡ್ ಅದು. ಅದಕ್ಕಿಂತ ವೆರಿ ಸಾಫ್ಟ್. ಯಾಕಂದರೆ ಇಷ್ಟು 1.5 ಅಡಿ ಇದ್ರೂ ಕೂಡ ಕೈ ಇಟ್ಟಾದ್ರೆ ಹಾಗೆ ಯಾವ್ದೋ ಹಳ್ಳದಲ್ಲಿ ಕೈ ಇಟ್ಟನ ಅಂತ ಅನ್ಸ್ಬಿಡುತ್ತೆ. ತುಂಬ ಡೆಪ್ತ್ ಇದೆ.
ಹೌದು ಸರ್.
ಪಕ್ಷಿಗಳೇನಾದ್ರೂ ಗೂಡು ಕಟ್ಟುತ್ತೆ, ಯಾಕಂದ್ರೆ ನಮ್ಮ ಸಿನಿಮಾದಲ್ಲಿ ತೋರಿಸಿದ್ವಿ ಅದನ್ನ.
ಹೌದೌದು, ನಾವೇನು ಹೇಳೋಂಗಿಲ್ಲ ಅದೀಗ, ಯಾಕೆಂದರೆ ಸಿನಿಮಾ ರಿಲೀಸ್ ಆದಮೇಲೆ ಹೇಳ್ಕೋಬೇಕು ಅಂತ. ಬಟ್ ಹೊರಗಡೆ ಎಲ್ಲ ಹೋದಾಗ ಸ್ವಲ್ಪ ಹುಳಗಳು ಎಲ್ಲ ಬಂದು ಹಿಂಸೆ ಮಾಡೋದಿರುತ್ತೆ.
ಹಾಂ, ಅದೇ ಆ ಥರದ್ದೇನೋ ಸಮಸ್ಯೆಗಳಾಗ್ತವ.
ಬಟ್ ಇವಾಗ ಹೇಗೆ ಅಂದರೆ ಸರ್, ನನಗೆ ಮದುವೆ ಆಗಿಲ್ಲ, ಮದುವೆ ಆಗಿಲ್ಲ ಅಂತ ಈಗ ಮದುವೆ ಆಗ್ತು. ಬಟ್ ನಂದು ಫಸ್ಟ್ ವೈಫ್ ಇದೆ, ಫಸ್ಟ್ ಮದುವೆ ಆಗಿದ್ದಿದೆ. ಈಗ ಅವಳು ಸೆಕೆಂಡ್ ವೈಫು ಅಂತ ಹೇಳ್ಬೋದು. ಅವಳು ಮದುವೆಯಲ್ಲೇ ಹುಡುಗಿ ಲೆಕ್ಕಾಚಾರ ತೊಗೊಂಡ್ರೆ ಅವಳು ಫಸ್ಟ್ ವೈಫು.
ಹಾಂ,
ಬಟ್ ಹೆಂಡ್ತಿನ ಹೇಗೆ ಮೇಂಟೈನ್ ಮಾಡ್ತೀವಿ ಆ ಥರ ಮೇಂಟೈನ್ ಮಾಡ್ತಾಯಿದ್ದೀನಿ.
ಸೊ ಇದೊಂದು ಪ್ರೊಫೆಷನ್ ಥರ ಆಗಿದೆ ನೀವು.
ಪ್ರೊಫೆಷನ್ ಆಯಿತು, 5ರಿಂದ 6 ವರ್ಷ ಆಯಿತು ಸರ್.
ಹೌದು.
ಅದೇ ಕೆಲವೊಂದು ಸಲ ಸೆಕೆಗೆ ಹಿಂಸೆ ಅಂತ ಆಗುತ್ತೆ, ಅದು ಬಿಟ್ಟರೆ ನನಗೆ ಹಿಂಸೆಗಿಂತ ಜಾಸ್ತಿ ಕೂದಲು ನನಗೆ ಖುಷಿ ಕೊಟ್ಟಿದೆ.
ಹಾಂ, ಅದ್ರ ಮೇಲೆ ಪ್ರೀತಿ ಇದೆ.
ಯಾಕೆಂದರೆ ತುಂಬ ಆರ್ಟಿಸ್ಟ್, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು, ಶಿವಣ್ಣ ಆಗಲಿ, ಅವ್ರ ಗೀತಕ್ಕ ಆಗಲಿ ಎಲ್ಲ ಕರೆದು ಈ ಕೂದಲನ್ನ ನೋಡಿ ಮಾತಾಡ್ಸಿದ್ದಾರೆ. <laughs> ನನ್ನನ್ನು ನೋಡಿ ಮಾತಾಡ್ಸಿಲ್ಲ, ಈ ಕೂದಲನ್ನು ನೋಡಿ ತುಂಬ ಜನ ಆರ್ಟಿಸ್ಟ್ ಮಾತಾಡ್ಸಿದ್ದಾರೆ.
ಹ್ಞೂ
ಈಗ ದೊಡ್ಡ ದೊಡ್ಡ ಸಿನಿಮಾ ಮಾಡ್ತಾಯಿದ್ದೀನಿ, ಒಳ್ಳೊಳ್ಳೆ ಆರ್ಟಿಸ್ಟ್ ಜೊತೆ, ಬಟ್ ಎಲ್ಲದಕ್ಕೂ ಒಂದು ಕ್ಯಾರಿ ಆಗಿ ಕರ್ಕೊಂಡು ಹೋಗ್ತಾ ಇರೋದು ನಮ್ಮದು ಇದು ಕೂದಲು ಸರ್.
ನನಗೆ ಗೊತ್ತಿದ್ದಂಗೆ ನಾವು ಯಾವಾಗಲೂ ಒಂದು ಸರಿ ನಿಮ್ಮ ಊರಿಗೆ ನಾನು ಬಂದಿದ್ದೆ. ಅವಾಗ ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ನಾಯಿ ಬಗ್ಗೆ ತುಂಬ ಏನೋ ಹೇಳಿದೆ, ಅದ್ರ ಬಗ್ಗೆ ತುಂಬಾ ಪ್ರೀತಿ ಇದೆ ನಿಮಗೆ.
ಹೌದು.
ನಾಯಿ ಅಂದರೆ ತುಂಬ ಪ್ರಾಣ ನಿಮಗೆ. ಅದು ಆ ವಿಚಾರ ಹೇಳಿ, ನನಗೆ ಸರಿಯಾಗಿ ಗೊತ್ತಾಗಲಿಲ್ಲ, ನನಗೆ ಸ್ವಲ್ಪ ಎಲ್ಲೋ ಮರ್ತಂಗಿದೆ.
ಸರ್, ಏನಂದರೆ ನಿಮ್ಗೊಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ.
ಹ್ಞೂ
ನಾರಾಯಣ ದೇವರು ಫೋಟೋ ನೋಡಿದ್ರೆ ಕೈ ಮುಗಿತಾರೆ ಅಲ್ವಾ?
ಹೌದು. ಹ್ಞೂ
ನಾರಾಯಣ ದೇವ್ರಿಗೆ ಹೋಲ್ಸ್ಕೊಳ್ಳೋದು ಯಾವ್ದು ಹೇಳಿ? ಶ್ವಾನ, ನಾಯಿ.
ಹೌದು.
ಅದೇ ನಾಯಿ ನೋಡಿದ್ರೆ ಕಲ್ಲು ಹೊಡಿತಾರೆ.
ಹಾಂ
ಕೋತಿ ಆಂಜನೇಯ ದೇವಸ್ಥಾನ ದೇವರು ಅಂದ್ಬಿಟ್ಟು ಕೈ ಮುಗಿತಾರೆ, ಹೊರಗಡೆ ಕೋತಿಗೆ ಬಂದರೆ ಕೋತಿಗೆ ಹೊಡಿತಾರೆ, ಹೊಡಿತಾರೆ.
ಹಾಂ, ಬಾಳೆಹಣ್ಣು ಏನಾದರೂ ಬೇಕು ಅಂದರೆ ಹೊಡಿತಾರೆ.
ಸರ್, ಏನು ಗೊತ್ತಾ, ಪ್ರಾಣಿ ಒಂದು ಇರೋದು, ನಾಯಿ ಅಂತಿರೋದು ಅದು ಮನುಷ್ಯಂಗೆ ಅವಲಂಬಿತ ಆಗಿರೋ ಪ್ರಾಣಿ. ಮನುಷ್ಯ ಕೊಟ್ರೇ ಫುಡ್ ಅದಕ್ಕೆ ಅಲ್ವಾ?
ಹೌದು
ಸುಮಾರು ಜನ ಹೇಳ್ತಾರೆ ನಾಯಿ ಅಲ್ಲಿ ಕಚ್ಬಿಡ್ತಂಗೆ ಹೀಗೆ ಅಂತ. ಮನುಷ್ಯ ಏನೆಲ್ಲ ಪ್ರಾಬ್ಲಮ್ ಮಾಡಲ್ಲ ಸರ್?
ಹೌದು.
ಮನುಷ್ಯ ಮನುಷ್ಯಂಗೆ ಎಷ್ಟು ಪ್ರಾಬ್ಲಮ್ ಮಾಡ್ತಾನೆ. ನಾಯಿಗೆ ಏನು ಗೊತ್ತಾ ಸರ್, ಒಂದು ಹಸಿವು ಅಷ್ಟೇ. ಅದು ದೇವರು ನಮ್ಮನ್ನು ನಂಬ್ಕೊಂಡು ಕಳಿಸಿರೋದ್ರಿಂದ ನಾವು ಅದಕ್ಕೆ ಏನೊಂದು ಬಿಸ್ಕೆಟು ನಮ್ಮ ಕೈಲಾಗಿದ್ದು ಮಾಡಬೇಕಷ್ಟೆ. ಏನು ಯಾರು ಈಗ ಕೋಟಿ ಇದ್ದವ್ರು 10 ರೂಪಾಯಿ ಹಾಕೋಕ್ಕೆ ಇಷ್ಟಪಡಲ್ಲ. ಬಟ್ ನನ್ಗನ್ಸಿದ ಲೆಕ್ಕಾಚಾರದಲ್ಲಿ ನಾನು ನಂದು ಡೈಲಿ ಸ್ಟಾರ್ಟ್ ಆಗೋದೇ, ನಾನು ತಿಂದಿಲ್ಲ ಅಂದರೂ ಮನೇಲಿಲ್ಲ ಅಂದರೂ ನಾಯಿಗಳಿಗೆ ಹಾಕೇ ಹಾಕ್ತೀನಿ. ನಮ್ಮ ಮನೆ ಹತ್ರನೂ ನಾಯಿಗಳು ಹುಡ್ಕೊಂಡು ಬರುತ್ತೆ.
ಹ್ಞೂ
ಹಾಗೆ ನಾಯಿಗಳ ಪ್ರೀತಿ ಸ್ವಲ್ಪ ಜಾಸ್ತಿ ಸರ್.
ಹ್ಞೂ
ಯಾಕೆಂದರೆ ಮೂಕ ಪ್ರಾಣಿಗಳಲ್ವ ಸರ್, ನಾವೇನೋ ಕೊಟ್ಟರೆ ನಾವು ಒಂದು ಅವಕ್ಕೂ ಒಂದು ಖುಷಿ ಆಗುತ್ತೆ, ಹೊಟ್ಟೆ ತುಂಬುತ್ತೆ ಅಂತ ಆ ಥರದ್ದೊಂದಿದೆ ಸರ್.
ಸೊ ಬೀದಿಲಿ ಎಷ್ಟು ನಾಯಿ ಅನಾಥ ನಾಯಿಗಳು ಇರ್ತವೆ ಅದನ್ನೆಲ್ಲ ನೀವು ನೋಡಿ ಅದಕ್ಕೆ ಏನಾದರೂ ಸಾಧ್ಯ ಆದಷ್ಟು ಆಹಾರ ಕೊಡ್ತೀರಾ?
ಖಂಡಿತ ನನಗೆ ಬೆಂಗಳೂರಿಗೆ ಬಂದು ಸುಮಾರು 10 ವರ್ಷ ಆಯಿತು. ನನಗೇನಿಲ್ಲ ಅಂದ್ರೆ ಕಮ್ಮಿ ಅಂದ್ರೆ ಒಂದು 500 ನಾಯಿಗಳ ಫ್ರೆಂಡ್ಸ್ ಇದೆ ಬೆಂಗಳೂರಲ್ಲಿ.
ಓ, ಬೆಂಗಳೂರಲ್ಲಿ?
ಬೆಂಗಳೂರಲ್ಲಿ ಈಗ ಹೇಗೆಂದರೆ, ಈಗ ನಿಮ್ಮ ಜೊತೆ ಟೀ ಅಂಗಡಿ ಎಲ್ಲಾರು ಬಂತು ಅಲ್ಲೊಂದು ಎರಡು.
ಹ್ಞೂ
ಈಗ ಹೆಂಗೆ ಅಂದರೆ, ಸ್ಟಾರ್ಟಿಂಗ್ ಮುಂಚೆಲ್ಲ ನಾಯಿ ನನ್ನ ಹತ್ರ ನೋಡಿದ್ರೆ ಓಡಿ ಬರೋದು. ಇವಾಗ ಕೂದಲು ನೋಡಿ ಏನಾಗುತ್ತೆ, ಅದು ವಿಚಿತ್ರ ಗಾಬರಿ ಆಗಿಬಿಡುತ್ತೆ, ಇದು ಯಾವುದೋ ನನಗಿಂತ ದೊಡ್ಡ ಪ್ರಾಣಿ ಅಂತ.
ಹ್ಞೂ ಹಾಂ <laughs>
ಒಂದ್ಸಲಿ ನಮ್ಮ ಹತ್ರ ಬಂದರೆ ಹೋಗಲ್ಲ ಇನ್ನೊಂದ್ಸಲಿ. ತುಂಬ ನಾಯಿಗಳ ಫ್ರೆಂಡ್ಸ್ ಇದೆ ಸರ್. ಈಗ ನಮ್ಮ ಏರಿಯಾ ಬನ್ನಿ, ನಾನು ತುಂಬ ಓಡಾಡೋ ಕಡೆ ಎಲ್ಲ ಎಲ್ಲ ಆಲ್ಮೋಸ್ಟ್ ತುಂಬ ನಾಯಿಗಳು ಫ್ರೆಂಡ್ಸ್ ಇದೆ.
ಹಾಂ ಹಾಂ.
ಅದೇ ನನಗನ್ಸಿರೋದು ಮನುಷ್ಯ ಮನುಷ್ಯ ಫ್ರೆಂಡ್ ಆಗೋ ಬದಲು ಒಂದು ಪ್ರಾಣಿಗಳ ಜೊತೆ ಒಂದು ಫ್ರೆಂಡ್ಶಿಪ್ ಇದ್ದರೆ ಮನಸ್ಸು ಒಂಥರ ಫ್ರೀ ಇರುತ್ತೆ ಸರ್. ಏನೋ ದೇವ್ರ ಜೊತೆನೇ ರಿಲೇಷನ್ಶಿಪ್ ಇಟ್ಕೊಂಡಂಗಿರುತ್ತೆ.
ಕೊಡಗಲ್ಲಿ ಹೇಗೆ ನಿಮ್ಮ ಬಾಲ್ಯದ ದಿನಗಳು ಹೇಗೆ ಸ್ಟಾರ್ಟ್ ಆಯಿತು? ಅಲ್ಲಿಂದ ನೀವು ಸಿನಿಮಾಗೆ ಅಂತ ಜರ್ನಿ ಏನಕ್ಕೋಸ್ಕರ ಮಾಡಿದ್ರಿ?
ಹ್ಞೂ
ಏನಾಗಬೇಕು ಅಂತಿತ್ತು?
ಸರ್, ಬೇಸಿಕ್ಲಿ ನಾವು ಮಡಿಕೇರಿ. ನಾನು ಹುಟ್ಟಿ ಒಂದು 2-3 ಸರ್, ಮಡಿಕೇರಿ ಚೆಟ್ಟಿಮಾನಿ ಅಂತ ನಮ್ಮೂರು, ಭಾಗಮಂಡಲ ತಲಕಾವೇರಿ.
ಮಡಿಕೇರಿಲಿ ಎಲ್ಲಿ?
ನಾವೇನು ನೀರು ಕುಡಿತೀವಿ ಕಾವೇರಿ ಇದು, ಅದ್ರ ಹತ್ರ ನಮ್ಮದು ಮನೆ ಇರೋದು. ಒಂದು 2-3 ವರ್ಷ ಇರಬೇಕಿದ್ರೆ ನಾವೆಲ್ಲ ಫ್ಯಾಮಿಲಿ ಮೈಸೂರು ಶಿಫ್ಟ್ ಆದೋ. ಅಪ್ ಟು PU ಮೈಸೂರಲ್ಲಿದ್ದು ನಾವು ಫ್ಯಾಮಿಲಿ ಎಲ್ಲ. ಮಹಾಜನಾಸ್ ಸ್ಕೂಲು, ಕಾಲೇಜಲ್ಲಿ ಓದಿದ್ದು ಪರಮಹಂಸ, ಒಂದು 2-3 ಸ್ಕೂಲಲ್ಲಾಯಿತು. ಅದಾದಮೇಲೆ ಪುನಃ ಬ್ಯಾಕ್ ಟು ಪೆವಿಲಿಯನ್, ಊರಿಗೆ ಹೋದೆ, ಊರಲ್ಲಿ ಸೆಟ್ಲಾದ, ಡಿಗ್ರಿ ಮಾತ್ರ ಅಲ್ಲಿ ಮಾಡಿ ಅದಾದಮೇಲೆ ಸಿನಿಮಾ ಮಾಡಬೇಕು ಅಂತ ಬ್ಯಾಂಗ್ಳೂರು ಬಂದೆ. ಫಸ್ಟು ಟೈಮ್ಸ್ ಮೊಬೈಲ್ TV ಅಂತ ಒಂದು ಕೆಲಸ ಮಾಡ್ತಾಯಿದ್ದೆ. ಅದು JK sir ಇದ್ದಾರೆ, ನಮ್ಮ MD sir, Jedrahalli sir, ಅವ್ರ ಜೊತೆ ಒಂದು 5-6 ವರ್ಷ ಕೆಲಸ ಮಾಡ್ತಾಯಿದ್ದೆ ಅವ್ರ ಚಾನಲ್ಲು ಪತ್ರಿಕೆಯಲ್ಲಿ.
ಹ್ಞೂ
ಇವಾಗಲೂ ಒಡನಾಟ ಚೆನ್ನಾಗಿದೆ. ಬಟ್ ನನ್ನ ಸಿನಿಮಾ ಇರೋದ್ರಿಂದ ಆ ಕಡೆ ಹೋಗ್ತಾ ಇರ್ತೀನಿ. ಈ ಒಂದು 2 ದಿವಸ ಮುಂಚೆ ಭರತ್ ಕೇಸರಿ ಅಂತ ಒಂದು ಸಿನಿಮಾದಲ್ಲಿ ಶೂಟಿಂಗಲ್ಲಿದ್ದೆ, ನೆನಪಿರಲಿ ಪ್ರೇಮ್ ಸರ್ದು. ಆಗ ಕಾಕ್ರೋಚ್ ಸುಧಿ ಸರ್ ನಾನು ಕಾಲ್ ಮಾಡಿದೆ, ಹಾಗೆ ಮಾತಾಡ್ತಿರ್ಬೇಕಾದ್ರೆ ನಿಮ್ಮ ಬಗ್ಗೆ ಮಾತಾಡಿದೆ.
ಹ್ಞೂ
ಯಾಕೆಂದರೆ ಈಗ ಒಂದು 4-5 ದಿವಸ ಮುಂಚೆ ಅವರು ಒಂದು ಇಂಟರ್ವ್ಯೂಲಿ ನಿಮ್ಮ ಬಗ್ಗೆ ಹೇಳಿದರು. ಬಟ್ ನನಗೆ ನೀವು ಒಂದ್ಸಲ ಹೇಳಿದ್ರಿ ಈ ಥರ ಅಂತ, ಬಟ್ ನನಗೆ ಮರ್ತೋಗಿತ್ತು. ಅವ್ರು ನಿಮ್ಮ ಬಗ್ಗೆ ತುಂಬ ಹೇಳಿದ್ರು. ಯಾಕೆ ನಾನು ಫಸ್ಟ್ ಒಂದು ವಿಲನ್ ಆಗಿ ಮಾಡಿರೋದು ಆ ಸಿನಿಮಾ, ನಾನು ಇವತ್ತಿಗೂ ಪರಮೇಶ್ವರ್ ನನಗೆ ಗುರುಗಳೇ ಅಂತೆಲ್ಲ ನಿಮ್ಮ ಬಗ್ಗೆ ತುಂಬ ಅಡ್ವೈಸ್ ಮಾಡಿದ್ರು. ಅಚಾನಕ್ಕಾಗಿ ನೀವು ಇವತ್ತು ಕಾಲ್ ಮಾಡಿದ್ರಿ. ನೀವು ಕಾಲ್ ಮಾಡಿದಾಗ ನಾನು ಹೇಳಿದೆ ನಿಮಗೆ, ಸುಧೀರ್ ಸರ್ ನಿಮ್ಮ ಬಗ್ಗೆ ಮಾತಾಡಿದ್ರು ಅಂತ. ಅದೇ ಸರ್.
ಇಲ್ಲ, ಸುಧಿಯವರು ಅಷ್ಟೇ, ಅವರು ವೆರಿ ಹಂಬಲ್. ಯಾಕಂತ ಹೇಳಿದ್ರೆ ಅವರು ನಾನು ಸ್ಟಾರ್ಟಿಂಗ್ ಡೇಸಿಂದ ನೋಡ್ತಾ ಇದ್ದೆ.
ಹೌದು
ಯಾಕಂದರೆ ಅವರು ನಮ್ಮ ಅಜಯ್ ರಾವ್ ಸರ್ ಸಿನಿಮಾ ರೋಸ್ ಸಿನಿಮಾಗೆ ಅವರು ಬೈಕ್ನ ಆಲ್ಟ್ರ್ ಮಾಡಿ ತೊಗೊಂಬರ್ತಾಯಿದ್ರು.
ಹೌದೌದು ಹೌದು ಹೌದು.
ಸೊ ಅದಷ್ಟೇ ಅವ್ರದ್ದು ಇದ್ದಿದ್ದು, ಅವ್ರು ಆ್ಯಕ್ಟ್ರ್ ಆಗಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಬರ್ಬೇಕಾದ್ರೆ ಅನ್ನಿಸ್ತು ಇವರಲ್ಲಿ ಯಾರೋ ಒಂದು ಒಳ್ಳೆ ನಟ ಇದ್ದಾರೆ ಅಂತೇಳಿ ಅಂತ.
ಹ್ಞೂ
ಆಮೇಲೆ ನಾನು ಏನು ಮಾಡಿದೆ, ಹೇಳಿದ್ದೆ ಅಷ್ಟೇ ನಾನು ಸುದಿಗೆ, ಸುದಿ ಇಲ್ಲ ಸುದಿ, ನೀವೇನೋ ಸಮಥಿಂಗ್ ಡಿಫ್ರೆಂಟ್, ನೀವು ನಿಮ್ಮಲ್ಲಿ ಏನೋ ಒಂದಿದೆ, ನೀವು ಒಳ್ಳೆ ಆರ್ಟಿಸ್ಟ್ ಕೂಡ ಆಗ್ಬೋದು ಅಂತ ಹೇಳಿದ್ದೆ ಅಷ್ಟೇ.
ಹ್ಞೂ ಹ್ಞೂ
ಅದಾದಮೇಲೆ ನಾನು ನನ್ನ ಮೊದಲನೇ ಸಿನಿಮಾ ಡೈರೆಕ್ಷನ್ನು ಅದು ಮಾಮೂಟಿ ಅಂಗಡಿ ಅಂತೇಳಿ ಅದಕ್ಕೆ ಕರೆದಿದ್ವಿ.
ಹ್ಞೂ ಹೌದು.
ಅದರಲ್ಲಿ ವಿಲ್ಲನ್ನು ಹಿಂದೆಗಡೆ ಎಲ್ಲ ಹಿಂದೆಗಡೆ ಎಲ್ಲ ಹಿಂದೆಗಡೆ ಕೊನೆಯಲ್ಲಿ ನಿಲ್ಲೋ ಅಂತ ಕ್ಯಾರೆಕ್ಟರ್ ಅದು.
ಹ್ಞೂ ಹ್ಞೂ ಹ್ಞೂ
ನಾನು ನಮ್ಮ ವಿಲ್ಲನ್ ಮೈನ್ ಕ್ಯಾರೆಕ್ಟರ್ ಇದ್ದವ್ರು ಏನು ಮಾಡೋದು, ಸ್ವಲ್ಪ ಸೈಕಲ್ ಹೊಡಿಯೋಕ್ಕೆ ಶುರು ಮಾಡಿದ್ರು. ಆಮೇಲೆ ನಾನು ಏನು ಮಾಡೋದು ಅಂತ ಇರ್ಬೇಕಾದ್ರೆ ಟಕ್ ಅಂತೇಳಿ ನನಗೆ ಸುದಿಯವ್ರು ಕಾಣಿಸಿದ್ರು.
ಹ್ಞೂ ಹ್ಞೂ
ನೀವು ಈ ಡೈಲಾಗ್ ಹೇಳ್ತೀರಾ ಅಂತ, ಯಾಕಂದರೆ ನನಗೆ ಅವರು ನಿಭಾಯಿಸಬಲ್ಲರು ಅಂತ ನಂಗೆ ಗೊತ್ತಿತ್ತು.
ಹ್ಞೂ
ಇದನ್ನು ನೀವು ತಗೊಳ್ಳಿ ಇದು ಈ ಸಿನಿಮಾಗೆ, ಯಾಕಂದರೆ ಅದು ವಿಲನ್ದು ನಾವು ಮಾಡ್ತಾ ಇರೋದು ಫಸ್ಟ್ ಟೇಕ್, ಅದು ಫಸ್ಟ್ ಶಾಟ್ ಅದು. ಅವ್ರಾಯ್ತು ನಾನು ಮಾಡ್ತೀನಿ ಅಂತ ಸುದ್ದಿ ಅವ್ರು ಹೇಳಿದ್ರು. ಇದನ್ನು ಹಿಂಗಲ್ಲ ಹಿಂಗೆ ಹೇಳ್ತೀನಿ ಅಂತ ಚಾಲೆಂಜಿಂಗ್ ಆಗಿ ತೊಗೊಂಡು ಅವ್ರದ್ದೇ ಆದ ಒಂದು ಶೈಲಿನಲ್ಲಿ ಹೇಳೋದಕ್ಕೆ ಶುರು ಮಾಡಿದ್ರು.
ಹ್ಞೂ ಹ್ಞೂ
ನನಗಿಷ್ಟ ಆಯಿತು, ನೀವೇ ಮಾಡಿ ಇದನ್ನು ಅಂತ ಹೇಳಿದೆ ನಾನು ಸುದ್ದಿ ಅವ್ರಿಗೆ. ತದನಂತರ ಅವರು ತಿರುಗಿ ನೋಡಲೇ ಇಲ್ಲ.
ಹೌದು
ಆಮೇಲೆ ದೊಡ್ಡ ದೊಡ್ಡ ಸಿನಿಮಾಗಳನ್ನ ಮಾಡಿದ್ರು, ಸೂರಿ ಸರ್ ಸಿನಿಮಾದಲ್ಲಿ ಮಾಡಿದ್ರು. ಇವತ್ತು ಕಾಕ್ರೋಚ್ ಸುದಿಯಾಗಿ ಫೇಮಸ್ ಆಗಿದ್ದಾರೆ.
ಹೌದು.
ಬಟ್ ಸ್ಟಿಲ್ ಇವತ್ತಿಗೂ ಕೂಡ ಅದೇ ಪ್ರೀತಿ ವಿಶ್ವಾಸದಿಂದ ಮಾತಾಡಿಸ್ತಾರೆ.
ಖಂಡಿತ ಖಂಡಿತ.
ಅವರ ಒಂದು ಒಳ್ಳೆಯ ಗುಣ, ಎಲ್ಲೇ ಸಿಕ್ಕಿದ್ರು ಅಷ್ಟೇ, ಮತ್ತು ನಮ್ಮ ಏರಿಯಾದಲ್ಲಿ ಶೂಟಿಂಗ್ಸ್ ನಡೆದ್ರು ಕೂಡ ಬಂದು ಪ್ರೀತಿಯಿಂದ ಮಾತಾಡಿಸ್ತಾರೆ.
ಹೌದು, ಖಂಡಿತ ಸರ್. ಅದೇ ನೋಡಿ, ಈಗ ಅವರು ನೀವು ಆ ಥರ ಮಾಡಿದ್ದಕ್ಕೆ ಇವಾಗಲೂ ನೆನೆಸ್ಕೊಳ್ತಾರೆ ಅಂದರೆ ನಿಮ್ಮದೊಂದು ಸಾಫ್ಟ್ ಕಾರ್ನ್ ನೇಚರು. ಮತ್ತು ಇನ್ನೊಂದೇನೆಂದರೆ ಎಲ್ಲರೂ ಬೆಳಿಬೇಕು, ಈ ಥರ ಪುಷ್ ಮಾಡೋರು ತುಂಬ ಕಮ್ಮಿ ಸರ್. ಈಗ ನಾವೆಲ್ಲ, ನಾನು ಈಗ ಏನು ತಪ್ಪು ತಿಳ್ಕೊಬೇಡಿ, ನಾವೊಂಥರ ಕಸದ ಥರ ಮೂಲೆಯಲ್ಲಿ ಬಿದ್ದಿದ್ದು, ಎಲ್ಲೋ ಒಂದು ಎತ್ಕೊಬಂದು ಅದಕ್ಕೊಂದು ಪಾಲಿಷ್ ಮಾಡಿ ನಮಗೆ ನಿಮ್ಮ ಸಿನಿಮಾದಲ್ಲಿ ತೋರಿಸಿದ್ದೀರ. ಅಲ್ಲೇ ಗೊತ್ತಾಗುತ್ತೆ ಇದು ಐಟಮ್ದು ಏನು ವ್ಯಾಲ್ಯೂ ಇದೆ ಏನು ಅಂತ.
ಇಲ್ಲ, ಹಂಗೇನಿಲ್ಲ. ನಾವು ಹೇಳ್ತೀವಲ್ಲ, ಈಗ ಕಲೆ ಸರಸ್ವತಿ, ಈಗ ಸರಸ್ವತಿ ದೇವಿ ಎಲ್ಲಾರನ್ನೂ ಕೈ ಬೀಸ್ಕರಿಲ್ಲ, ಕೆಲವೇ ಕೆಲವ್ರನ್ನ ಅಂತ ಹೇಳಿ ನಾವು ಅವ್ರಿಗೆ ಶರಣಾಗ್ಬಿಟ್ಟಿದ್ದೀವಿ.
ಹಾಂ,
ಯಾಕಂದರೆ ನಾವು ಅಪ್ಪಟ ಅಣ್ಣವ್ರ ಅಭಿಮಾನಿಗಳು, ಡಾಕ್ಟರ್ ರಾಜ್ ಅವ್ರ ಅಭಿಮಾನಿಗಳು.
ಹೌದು
ಅವ್ರು ನಮಗೆ ಪ್ರೀತಿ ವಿಶ್ವಾಸದಿಂದ ಎಲ್ಲರನ್ನೂ ಮಾತಾಡಿಸ್ತಾರಲ್ಲ, ಅವ್ರನ್ನ ನೋಡಿ ಅವರ ಅಭಿಮಾನಿಗಳಾಗಿ ಅವರ ತನನ ನಾವು ಸ್ವಲ್ಪ ರೂಢಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತಾ ಇದ್ವಿ.
ಹೌದು ಸರ್, ಹೌದು ಸರ್,
ಸೊ ಆ ಗುಣಗಳೇ ನಾವು ಯಾರೇ ಸಿಕ್ಕರೂ ಕೂಡ ಪ್ರೀತಿ ವಿಶ್ವಾಸದಿಂದ ನಾವು ಏನಾದರೂ ಹೇಳಿದ್ರೆ ಅದನ್ನ ನಡ್ಕೊಳ್ಳೋಂಥದ್ದಾಗಿರ್ಬೋದು.
ಖಂಡಿತ ಸರ್.
ಈ ಥರದ್ದೇ ಮಾಡ್ತಾ ಇದೀವಿ ಬಿಟ್ಟರೆ ಹಿರಿಯರು ನಡ್ಸ್ಕೊಟ್ಟಿದ್ದ ದಾರಿನಲ್ಲೇ ನಾವು ಹೋಗ್ತಾ ಇದ್ದೀವಿ.
ಹೌದು ಸರ್. ಅದೇ ಸರ್ ಮೇನ್ ಏನು ಗೊತ್ತಾ, ಮಾತಲ್ಲಿ ಮರ್ಯಾದೆ ಇರ್ಬೇಕು ಸರ್, ರೆಸ್ಪೆಕ್ಟ್ ಇರಬೇಕು. ನೋಡಿ, ಇವತ್ತು ನಾನು ಸ್ಟಾರ್ಟಿಂಗ್ ಸಿಕ್ದಾಗ್ಲೂ ನೀವು ಏನು ಅದೇ ರೆಸ್ಪೆಕ್ಟ್ ಇದ್ದೀರಿ, ಇವತ್ತು ಅದೇ ರೆಸ್ಪೆಕ್ಟ್ ಇದ್ದೀರ.
ಹಾಂ,
ಕೆಲವರು ನಾನು ನೋಡಿದಾಗೆ ತುಂಬ ಬೇಜಾರಾಗ್ಬಿಡುತ್ತೆ. ಸಿನಿಮಾ ಇಂಡಸ್ಟ್ರಿ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಕಡೆಯೂ. ಈಗ ಸ್ಟಾರ್ಟಿಂಗು ಈಗ ನೋಡಿ, ನಿಮಗೆ ನಾನು ಪರಮೇಶ್ ಸರ್ ಅಂತ ಇರ್ತೀನಿ. ಈ ಒಂದು 2 ವರ್ಷ ಆದಮೇಲೆ ಸ್ವಲ್ಪ ಬೆಳೆದ ಮೇಲೆ ಸಡನ್ನಾಗಿ ಏನು ಪರಮೇಶ್ ಚೆನ್ನಾಗಿದೆ ಅಂದರೆ ಅದು ತಪ್ಪು. ಅದು ಆ್ಯಕ್ಚುಲಿ ಸ್ಟಾರ್ಟಿಂಗ್ ಬೇಸಿಕ್ ಏನು ನಿಮಗೆ ಮರ್ಯಾದೆ ಕೊಟ್ಟಿರ್ತೀನಿ ಅದು ಯಾವತ್ತಿದ್ರೂ ಸರ್. ಜೀವನದಲ್ಲಿ ಅಪ್ ಆ್ಯಂಡ್ ಡೌನ್ಸ್ ಬರೋದು ಮಾಮೂಲು, ಮನುಷ್ಯಂಗೆ ಬರದೆ ಯಾರಿಗೂ ಬರೋಲ್ಲ. ಇವತ್ತು ನೋಡಿ ಚೆನ್ನಾಗಿದ್ದೀರ ಅಂದರೆ ನಾಳೆ ಹಾಳಾಗಲೇಬೇಕು, ಅಲ್ಲಿಂದ ಪುನಃ ಚೆನ್ನಾಗಿ ಆಗಲೇಬೇಕು. ಮೇನ್ ರೆಸ್ಪೆಕ್ಟ್ ಕೊಡ್ಬೇಕು. ತುಂಬ ಜನ ನನಗೆ ಅದನ್ನು ಕೆಲವೊಂದು ಬೇಜಾರಾಗ್ಬಿಡುತ್ತೆ. ಬಟ್ ನಾನು ಅವ್ರೊಟ್ಟಿಗೆ ಜಗಳ ಮಾಡಿದ್ರೆ ಅವ್ರು ಕಳ್ಕೊಳ್ತಾರೆ ಅನ್ನೋ ಕಾರಣದಿಂದ ಕೆಲವ್ರನ್ನ ನಾನು ಹಾಗೆ ನೆಗ್ಲೆಕ್ಟ್ ಮಾಡ್ಬಿಡ್ತೀನಿ. ಯಾಕೆ ನನಗೆ ಇವಾಗ ಕೆಲವರು ಸರ್ ಅಂತ ಹೇಳಿರ್ತಾರೆ, ಅಣ್ಣ ಅಂತ ಇರ್ತಾರೆ, ಬ್ರೋ ಅಂತ. ಸ್ಟಾರ್ಟಿಂಗೇ ನನಗೆ ಹೆಸ್ರಿಟ್ಟು ಕರೆದ್ಬಿಟ್ರೆ ನನಗೆ ಬೇಜಾರೇ ಇಲ್ಲ. ಈಗ ಸರ್ ಅಂತ ಮಾತಾಡಿದವರು 2 ದಿವಸ ಸ್ವಲ್ಪ ಕ್ಲೋಸ್ ಆದಮೇಲೆ ಬಾ ಮಗ, ಹೋಗು ಮಗ, ಅದು ನಮಗೇನೋ ಅದು ಸೆಟ್ ಆಗಲ್ಲ. ಅದು ಈಗ ನಾವು ಮಡಿಕೇರಿ ಇರೋದ್ರಿಂದ ನಮ್ಮದು ಲ್ಯಾಂಗ್ವೇಜ್ ಒಂದು ಸ್ವಲ್ಪ ಚೇಂಜ್ ಆಗುತ್ತೆ.
ಸೊ ಯಾವಾಗಲೂ ನೇರವಾಗಿರ್ತೀವಿ.
ಹೌದು, ಸ್ಟ್ರೈಟ್ ಫಾರ್ವರ್ಡ್.
ಹೌದು.
ಫಸ್ಟ್ ಏನಿರ್ತೀವಿ ಲಾಸ್ಟ್ ತನಕ ಅದೇ ರಿಲೇಷನ್ಶಿಪ್. ಅವತ್ತು ಪರಮೇಶ್ ಸರ್ ಜೊತೆ ರಕ್ಷಿತ್ ಹೆಂಗಿದ್ದ, ಇವತ್ತು ಪರಮೇಶ್ ಸರ್ ಜೊತೆ ರಕ್ಷಿತ್ ಹಂಗೆ ಇದ್ದಾನೆ. ಇವಾಗಲೂ ಒಂದು ಫೋನ್ ಮಾಡಿದ್ರೆ ಬಾ ಅಂದರೆ ಬರಲೇಬೇಕು. ಯಾಕೇಳಿ ಒಂದು ಋಣ ಸರ್ ಅಷ್ಟೇ. ಯಾಕೆಂದ್ರೆ ನಿಮ್ಮ ಸಿನಿಮಾದಲ್ಲಿ ಒಂದು ಹೊತ್ತು ಊಟ ಮಾಡಿದ್ದೀನಿ ನಾನು. ಗ್ಯಾಂಗ್ ಆರ್ಟಿಸ್ಟು 400-500 ರೂಪಾಯಿ ತೊಗೊಳ್ತಾ ಇದ್ದೆ. ಫಸ್ಟು ಸಿನಿಮಾ ಪೇಮೆಂಟು ನಿಮ್ಮದು 3,000 ರೂಪಾಯಿ ನನಗೆ.
ಹಾಂ,
3,000 ರೂಪಾಯಿ ಕ್ಯಾರೆಕ್ಟರ್ ಆರ್ಟಿಸ್ಟು ಪೇಮೆಂಟ್. ಮಣಿ ಸರ್ ಹೇಳಿದ್ರು, ರಕ್ಷಿತ್ ಬ್ರದರ್ 3,000 ರೂಪಾಯಿ ಇದೆ ಪೇಮೆಂಟ್ ಓಕೆ ಅಲ್ಲ ಅಂತ. ನಾನು ಅವ್ರಿಗೆ ಹೇಳಿದೆ, ಸರ್ ಮೂರಲ್ಲ, ನನಗೆ ಕಾಸೇ ಬೇಡ, ಪೇಮೆಂಟೇ ಬೇಡ ನನಗೆ. ಯಾಕಂದ್ರೆ 500 ರೂಪಾಯಿ ತೊಗೊಳ್ತಿದ್ದು ಎಲ್ಲೋ ಹಿಂದೆ ನಿಲ್ಲಿಸ್ತಾಯಿದ್ರು. ಇವಾಗ ನಿಮ್ಮ ಸಿನಿಮಾದಲ್ಲಿ ಕರ್ಕೊಬಂದು ಮೇನ್ ಲೀಡ್ ಕ್ಯಾರೆಕ್ಟ್ರು ಅಂತ ಹೇಳ್ತೀರ, ಅದರಲ್ಲೂ 3,000 ರೂಪಾಯಿ ಸಾಕಾ ಅಂತ ಕೇಳ್ತಿದ್ದೀರಾ ಅಂತ. ತುಂಬ ಖುಷಿ ಆಯ್ತು ಸರ್ ನಿಮ್ಮ ಸಿನಿಮಾದಲ್ಲಿ ಮಾಡಿ. ಇವತ್ತು ನಿಮ್ಮ ಚಾನಲ್ಲಿ ನಿಮ್ಮ ಜೊತೆ ನೀವು ನನಗೆ ಇಂಟರ್ವ್ಯೂ ತೊಗೊಳ್ತಾ ಇದ್ದೀರ ಅಂದರೆ ತುಂಬ ಖುಷಿ ಆಯಿತು ನನಗೆ.
ಇಲ್ಲ, ಪ್ರತಿಯೊಬ್ಬರಿಗೂ ಏನಂತ ಹೇಳಿದ್ರೆ ನನ್ನ ಉದ್ದೇಶ ಇಷ್ಟೇ ಇತ್ತು. ಈ ಏನು ನಾವು ಪಾಡ್ಕಾಸ್ಟ್ ಇದು ಮಾಡ್ತಾ ಇದ್ವಿ,
ಹ್ಞೂ,
ಎಲ್ಲರಿಗೂ ಯಾರು ಕೈ ಹಿಡ್ದು ಹೀಗೆ ಎಳೆಯೋದಿಲ್ಲ, ಆಯಿತಾ?
ಹೌದು,
ನೀವು ಈಗ ಸಾಕಷ್ಟು ಒಂದಷ್ಟು ಸಿನಿಮಾಗಳನ್ನ ಮಾಡ್ತಾ ಇದ್ದೀರಾ, ಎಲ್ಲ ಆರ್ಟಿಸ್ಟ್ಗೂ ಪರಿಚಯ ಇದ್ದೀರಾ ಇವತ್ತು ನೀವು.
ಹೌದು ಹೌದು
ಆ್ಯಂಡ್ ಪ್ಯಾರಲಲ್ಲಿ ಏನಾಗಿದೆ, ನಾನು ಹೇಳಿದ್ನಲ್ಲ Afrojack ಅಂತ ಹೇಳ್ಬಿಟ್ಟು, ಆಲ್ಮೋಸ್ಟ್ ಈಗ ಗಿನ್ನಿಸ್ ರೆಕಾರ್ಡ್ಗೂ ಕೂಡ ನೀವು ಅಟೆಂಪ್ಟ್ ಮಾಡ್ತಾ ಇದ್ದೀರಾ. ಇನ್ನು ಕೆಲವೇ ದಿನಗಳಲ್ಲಿ ನೀವು ಗಿನ್ನಿಸ್ ರೆಕಾರ್ಡ್ ಕೂಡ ನಿಮ್ಗೆ ಬರುತ್ತೆ.
ಹೌದು
ಆಗ ನಮ್ಮ ರಕ್ಷಿತ್ ಅನ್ನೋ ಬದಲು ಈಗಲಿಂದನೇ ನೀವು ಯಾರು ಏನು ಅಂತ ಗೊತ್ತಾಗೋದು ನಮ್ಮ ಚಾನಲ್ ಮುಖಾಂತರ.
ಹೌದು ಹೌದು
ಇದು ಒಂದು ನಮ್ಮ ಖುಷಿ ವಿಚಾರನೆ.
ಹೌದು ಸರ್, ನಾನು ಆ್ಯಕ್ಚುಲಿ ಗಿನ್ನಿಸ್ ರೆಕಾರ್ಡ್ ಆಗ್ಬಿಡ್ತಾಯಿತ್ತು, ಮುಂಚೆನೇ ಮಾಡ್ತಾಯಿದ್ದೆ. ಬಟ್ ನಂದು ಮದುವೆ ಆಗಿಲ್ಲ ಅಂಥೇಳಿ ಮನೇಲಿ ತುಂಬ ಟೆನ್ಷನ್ ಇತ್ತು.
ಅಮ್ಮ ಅಪ್ಪ ಯಾವಾಗಲೂ ನೊಂದ್ಕೋತಾ ಇದ್ರು, ನನಗೂ ಹೇಳಿದ್ರು ಸುಮಾರು ಸರಿ.
ಅಮ್ಮ ಅಪ್ಪ ಎಲ್ಲ ನಿಮಗೆ ಗೊತ್ತು, ತುಂಬ ಟೆನ್ಷನ್ ಇದು. ಏನಕ್ಕೆ ನಮಗೊಂದು 5-10 ಹುಡುಗೀರು ನೋಡಿರಲ್ಲ, ಆಲ್ಮೋಸ್ಟ್ ನನ್ನ ಪ್ರೊಫೈಲ್ ಇಡೀ ಕೊಡಗುಗೆ ಹೋಗಿದೆ. ಒಂದು 200 ಜನ ಹುಡುಗೀರು ನೋಡಿರ್ಬೋದು ನನಗೆ. ಅಂದರೆ ಲೈವಾಗಿ ಹೋಗಿ ಮಾತುಕತೆ ಎಲ್ಲ ಬರೀ ಫೋಟೋ. ಅಂದರೆ ಮೇನ್ ಸಿನಿಮಾದವ್ರು ಬೇಡ ಅಂತ, ಸಿನಿಮಾದವ್ರು ಬೇಡ, ಕೂದಲಿದೆ ಸಿನಿಮಾದಲ್ಲಿ ಸರಿ ಇಲ್ಲ ಅಂತ. ಏನು ನಾವು ಚೆನ್ನಾಗೇ ಇದ್ವಿ ಅಂತೂ ಫೈನಲಿ ಮದುವೆ ಆಗ್ತು, ಒಂದು ಒಳ್ಳೆ ಹೆಂಡ್ತಿನೂ ಸಿಕ್ಕಿದ್ದಾಳೆ.
ನಾನು ನಿಮ್ಮನ್ನು ಮೀಟ್ ಮಾಡ್ದಂಗೆ ನಿಮಗೆ ಹುಡುಗಿಯರನ್ನ ಕಂಡ್ರೆ ಆಗೋದಿಲ್ಲ.
ಹೌದು ಹಾಂ ಹಾಂ
ನನಗೆ ಗೊತ್ತಿದ್ದು ಏನನ್ಸುತ್ತೆ, ನೇರವಾಗಿ ಮಾತಾಡಿ ಬೇಕಾದ್ರೆ ಆ ಸಂಬಂಧ ಆಗುತ್ತೋ ಬಿಡುತ್ತೋ ಬಿಟ್ಟು ಬಂದೇ ಬಿಡ್ತೀರಾ, ಆ ಥರ ನೀವು.
ಹೌದು ಹೌದು
ಅದು ಹೆಂಗೆ ಒಪ್ಕೊಂಡ್ರಿ, ಏನಂತ ವಿಶೇಷತೆ ಏನು ಕಂಡ್ರಿ ನಿಮ್ಮ ಮನೆಯವರಲ್ಲಿ?
ಸರ್. ಏನಿಲ್ಲ, ಕೆಲವೊಂದು ಕಡೆಗೆ ಅಂದರೆ ಏನು ನಮ್ಮನ್ನು ರಿಜೆಕ್ಟ್ ಮಾಡಿದ್ರು ಓಕೆ, ಸಿನಿಮಾ ಸಿನಿಮಾ ಅಂತ ಹೇಳಿದಾಗ ಈಗ ನಾವು ಸಿನಿಮಾನೇ ಉಸಿರು, ಸಿನಿಮಾದಲ್ಲಿ ನಾವು ಸಕ್ರಿಯಾಗಿದ್ದೀವಿ, ಅದ್ರಲ್ಲಿ ಏನೋ ಒಂದು ಮಾಡ್ತಾಯಿದ್ದೀವಿ ಅಂದಾಗ ನಮ್ಮ ಪ್ರೊಫೆಷನ್ನ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂದಾಗ ನಂಗೆ ತುಂಬ ಕೋಪ ಬಂದ್ಬಿಡೋದು. ನಾನು ಅವ್ರಿಗೆ ಹೇಳ್ತಾಯಿದ್ದೆ, ಇಷ್ಟ ಇಲ್ವಾ ಡೈರೆಕ್ಟಾಗಿ ಹೇಳ್ಬಿಡಿ, ಸಿನಿಮಾ ಸಿನಿಮಾ ಟಾರ್ಗೆಟ್ ತೊಗೋಬೇಡಿ ಅಂತ. ಹೀಗೆ ತೋರಿಸ್ತಾಯಿದ್ರು, ಮನೇಲಿ ತೋರಿಸಿದ್ದಕ್ಕೆಲ್ಲ ಹ್ಞೂ ಅಂತಿದ್ದೆ, ಹುಡುಗಿಯರೇ ರಿಜೆಕ್ಟ್ ಮಾಡ್ತಿದ್ರು. ಲಾಸ್ಟಿಗೆ ಈಗ ಮದುವೆ ಆಗಿರೋ ಹುಡುಗಿನ ಒಂದು ಕಡೆ ತೋರಿಸಿದ್ರು. ತೋರಿಸಿರೋದು ಹೆಂಗೆ ಅಂದರೆ 3 ರೋಡು ಬಸ್ ಸ್ಟಾಪಲ್ಲಿ ಕೂರಿಸಿ ತೋರಿಸಿರೋದು, ಇವಳೇ ಹುಡುಗಿ ಇವನೇ ಹುಡುಗ ಅಂತ.
ಹಾಂ,
ಜಸ್ಟ್ ಹೋಗಿ ಒಂದು 5 ಮಿನಿಟ್ಸ್ ಅವಳನ್ನ ಕೇಳಿದ್ರು, ಹುಡುಗ ಇಷ್ಟ ಇದ್ದಾನ ಅಂತ. ಇಷ್ಟ ಇದ್ದಾಳೆ ಅಂತ.
ಬಸ್ ಸ್ಟ್ಯಾಂಡಲ್ಲಿ.
ಬಸ್ ಸ್ಟ್ಯಾಂಡಲ್ಲಿ.
ಸೊ ವಧು ವರ ಎರಡು ಇಬ್ರು ಬಸ್ ಸ್ಟ್ಯಾಂಡಲ್ಲಿ ನೋಡಿ ಒಪ್ಕೊಂಡಿದ್ದು.
ಹಾಂ, ಬಸ್ ಸ್ಟ್ಯಾಂಡಲ್ಲಿ ಮೀಟ್ ಆಗಿರೋದು.
ಹಾಂ,
ಅಂದರೆ ಫ್ಯಾಮಿಲಿ, ಎರಡು ಫ್ಯಾಮಿಲಿ. ಏನು ಅದಕ್ಕಿಂತ ಮುಂಚೆ ಮನೆಗೆ ಹೋಟ್ಲು ಎಲ್ಲ ಕಡೆ ಹೋಗಿ ಹೋಗಿ ಬೇಜಾರಾಗ್ಬಿಟ್ಟಿತ್ತು.
ಹ್ಞೂ.
ನಮ್ಮ ತಂದೆಗೆ ತುಂಬ ಬೇಜಾರಾಯಿತು, ನನ್ನ ಮಗಂಗೊಂದು ಹುಡುಗಿ ಮಾಡೋಕ್ಕಾಗ್ತಿಲ್ಲಲ್ಲ ಅಂತ. ಫೈನಲಿ ಅವಳು ಹ್ಞೂ ಅಂತ ಒಪ್ಕೊಂಡ್ಳು. ಒಪ್ಕೊಂಡಾದ್ಮೇಲೆ ನನಗಂತೂ ಡೌಟ್ ಆಯ್ತಿಲ್ಲ, ಇವ್ರು ಕ್ಯಾನ್ಸಲ್ ಮಾಡಿಬಿಡ್ತಾರೆ, ಅಪ್ಪ ಅಮ್ಮನ ಫೋರ್ಸಿಗೇನೋ ಒಪ್ಕೊಂಡಿದ್ದಾರೆ ಅಂತ. ಅದಾದಮೇಲೆ ನಂಬರ್ ಸಿಕ್ತು, ಮತ್ತು ಫೋನ್ ಮಾಡಿದೆ, ನಿನಗೇನಾದ್ರು ಇಷ್ಟ ಇದ್ದರೆ ಮದುವೆ ಆಗು, ಅಕಸ್ಮಾತ್ ಮನೇದು ಫೋರ್ಸ್ ಏನಾರು ಇದ್ದರೆ ಬೇಡ, ಸುಮ್ಮನೆ ಲೈಫ್ ಚೆನ್ನಾಗಿ ಬರೋಲ್ಲ, ಈಗ ನಮ್ಮದು ಕೂದಲು ಈ ಥರ ಇದೆ ಹಂಗೆ ಅಂತ. ಅವಳು ಫಸ್ಟ್ ಮಾತಿಗೆ ಏನು ಹೇಳಿದ್ಲು, ಇಲ್ಲ ನಿಮ್ಮ ಕೂದಲು ಇಷ್ಟ ಆಯಿತು ಅಂತ. ನನ್ನ ಕೂದಲು ಇಷ್ಟಪಟ್ಟಿದ್ದಾರೆ ತುಂಬ ಜನ, ಹುಡುಗರಾಗಲಿ ಹುಡುಗಿರಾಗಲಿ ಇಷ್ಟಪಟ್ಟಿದ್ದಾರೆ. ಮದುವೆ ಆಗೋ ಒಂದು ಲೆಕ್ಕಾಚಾರದಲ್ಲಿ ಅವಳು ಒಬ್ಬಳೇ ಇಷ್ಟಪಟ್ಟಿರೋದು. ನಮ್ಮ ಅಪ್ಪನೂ ನನಗೊಂದು ಒಳ್ಳೆ ಹುಡುಗಿನೇ ಮಾಡಿಕೊಟ್ಟಿದ್ದಾರೆ ಅಪ್ಪ ಅಮ್ಮ. ಈಗ ನೆಮ್ಮದಿಯಾಗಿದ್ದೀನಿ, ಅಪ್ಪ ಅಮ್ಮನೂ ಚೆನ್ನಾಗಿದ್ದಾರೆ, ಖುಷಿಲಿದ್ದಾರೆ.
ಏನು ನೀವು ಥಿಯೇಟ್ರಲ್ಲಿ ಹೋಗಿ ಸಿನಿಮಾ ನೋಡ್ತೀರಾ?
ಖಂಡಿತ ಸರ್, ನೋಡ್ತಾ ಇದ್ದೀನಿ.
ಅಲ್ಲ, ಹಿಂದೆ ಕೂತವ್ರಿಗೆ ಕಾಣಿಸುತ್ತಾ ಅಂತ ಮುಂದೆ ಸ್ಕ್ರೀನು
ಇಲ್ಲ, ಒಂದೊಂದು ಸಲ ಆಲ್ಮೋಸ್ಟ್ ಎಲ್ಲ ಕೂದಲು ಕಟ್ಕೊಂಡು ಹೋಗ್ಬಿಡ್ತೀನಿ. ಯಾಕೆ ಹಾಂ, ಹಿಂದ್ಗಡೆ ಕೂತ್ರೆ ಪಾಪ ಅವ್ರಿಗೆ ರೈಟು ನೋಡೋಕ್ಕಾಗಲ್ಲ, ಲೆಫ್ಟು ನೋಡೋಕ್ಕಾಗಲ್ಲ, ಸುಮ್ಮನೆ ನಮ್ಮಿಂದ ಏನಕ್ಕೆ ಡಿಸ್ಟರ್ಬು ಸರ್.
ಚೆನ್ನಾಗಿ ಹಾಕಿ ಒಳಗಡೆ ಅದನ್ನು ಕಟ್ಬಿಡ್ತೀರ? ಹಾಂ
ಹಾಗೆ ಆಲ್ಮೋಸ್ಟ್ ಎಲ್ಲ ಕೂದಲು ಕಟ್ಕೊಂಡು ಹೋಗ್ಬಿಡ್ತೀನಿ. ಇಲ್ಲ ಥಿಯೇಟ್ರನ್ನ ಖಾಲಿ ಇದ್ದರೆ ಆಲ್ಮೋಸ್ಟ್ ಲಾಸ್ಟ್ ರೋಗೆ ಹೋಗ್ಬಿಡ್ತೀನಿ, ಇನ್ನು ನನ್ನ ಹಿಂದೆ ಯಾರೂ ಇರಬಾರ್ದು ಅಂತ, ಇಲ್ಲ ಸೈಡ್ಗೆ ಹೋಗ್ಬಿಡ್ತೀನಿ.
ಹಾಂ ಹ್ಞೂ ಹಾಂ, ಏನೋ ಒಂದು ಮಾಡ್ಬೇಕು, ಹಿಂದೆಗಡೆ ಇರೋರಿಗೆ ತೊಂದರೆ ಆಗಬಾರ್ದು ಅಂತ.
ಏನಾದ್ರು ಒಂದು ಆಲ್ಟರ್ನೇಟ್ ಮಾಡಿಕೊಂಡೇ ಹೋಗ್ಬಿಡ್ತೀನಿ. ಹೌದು, ಪಾಪ ಎಲ್ಲ ಸಿನಿಮಾ ಪ್ರಿಯರು ನೋಡೋಕೆ ಬಂದಿರ್ತಾರೆ, ನಮ್ಮಿಂದ ಏನಕ್ಕೆ ಡಿಸ್ಟರ್ಬ್ ಅಂತ ಸರ್.
ಹಾಂ, ಈ ನಡುವೆ ನಾನೊಂದು ಸ್ಟಿಲ್ ನೋಡಿದೆ, ಫಹದ್ ಫಾಸಿಲ್ ಅವ್ರನ್ನ ಮೀಟ್ ಆಗ್ತೀರಾ?
ಹ್ಞೂ ಆಯ್ತು ಸರ್, ಒಂದು ವರ್ಷ ಆಯಿತು ಅವ್ರದ್ದು.
ಯಾಕೆ ಮೀಟ್ ಆಗ್ತೀರಾ, ಏನು ನಡೀತು? ಅವ್ರು ನಿಮ್ಮ ಕೂದಲೆಲ್ಲ ನೋಡಿದಾಗ ಏನೋ ಒಂದು ಹೇಳಿರ್ತಾರೆ, ಏನು ಹೇಳಿದ್ರು?
ಹೌದು, ಸಿನಿಮಾ ಅವ್ರದ್ದು ಶೂಟಿಂಗ್ ನಡೀತಾ ಇತ್ತು. ನಾನು ನನ್ನ ಫ್ರೆಂಡು ರಮಿತ್ ಅಂತ PR ಅವರು ಮತ್ತು ಇನ್ನೊಬ್ಬರು ಶೌರ್ಯ ಅಂತ ಅಲ್ಲಿ ರಾಮನಗರ ಹತ್ರ ಒಂದು ಬೆಟ್ಟದ ಹತ್ರ ಇತ್ತು. ಹಂಗೆ ಹೋದೋ. ಅವ್ರನ್ನ ನೋಡಿ ಅವ್ರು ದೂರದಿಂದ ನೋಡಿಬಿಟ್ಟು ನಾನು ಅವ್ರ ಜೊತೆ ಫೋಟೋ ತೆಗೆಸ್ಕೋಬೇಕು ಅಂತಿತ್ತು. ಬಟ್ ಕ್ಯಾರವನ್ಲಿದ್ದರು, ಕೊಡಲ್ಲ ಅಂತ ಸುಮ್ಮನಿದ್ದೆ. ಮತ್ತು ಅವ್ರದ್ದು PA ಬಂದು ಕರೆದ್ರು, ನಿಮ್ಮನ್ನ ಸರ್ ಕರೀತಾ ಇದ್ದಾರೆ ಅಂತ.
ಅವರೇ ಕರೀತಾ ಇದ್ರಾ?
ಹಾಂ, ಕರೀತಾ ಇದ್ದಾರೆ ಅಂತ.
ಓಹೋ, ಹಾಂ.
ಮತ್ತು ಹೋಗಿ ಒಳಗಡೆ ಮಾತಾಡಿಸಿ ಖುಷಿಯಾದರು ಅವರು. ಅವ್ರ ಜೊತೆ ನಾನೊಂದು 2-3 ಫೋಟೋ ತೊಗೊಂಡು, ಅವರು ಫೋಟೋ ತೊಗೊಂಡ್ರು.
ಹ್ಞೂ.
ತುಂಬ ಖುಷಿ ಆಯಿತು ಸರ್. ಈ ಕೂದಲಿರೋದ್ರಿಂದನೇ ತುಂಬ ಜನ ಮಾತಾಡಿಸ್ತಾ ಇದ್ದಾರೆ. ಈಗ ಶಿವಣ್ಣ ಸರ್ದು ಒಂದು ಸಿನಿಮಾ ಮಾಡ್ತಾಯಿದ್ದೀನಿ 141 ಅಂತ. ಅದರಲ್ಲೂ ಸಹ ಅಷ್ಟೇ, ಶಿವಣ್ಣ ಆಗಲಿ ಅವ್ರ ಗೀತಕ್ಕ ಆಗಲಿ ಅವರೇ ಕರೆದು ಮಾತಾಡ್ಸಿದ್ರು.
ಓಕೆ ಓಕೆ. ಇನ್ನು ನಿಮಗೆ ಯಾಕಂದರೆ ನಾವು ಟಿವಿಲಿ ಅಥವಾ ಸಿನಿಮಾ ಥಿಯೇಟ್ರಲ್ಲಿ ನೋಡಿದಂಥ ನಮ್ಮ ಆರ್ಟಿಸ್ಟ್ ಯಾರು ಇರ್ತಾರೆ, ನಮ್ಮ ಹೀರೋಗಳು, ಅವ್ರನ್ನ ಎದುರುಗಡೆ ನೋಡಿದಾಗ ಆದಂಥ ಒಂದು ಖುಷಿ ಇರುತ್ತೆ.
ಹ್ಞೂ
ಆ ಥರ ಇನ್ನೂ ಯಾರನ್ನ ಭೇಟಾದ್ರಿ?
ಹೌದು, ಈಗ ಕೋಮಲ್ ಸರ್ ಜೊತೆ ಒಂದು ಕಾಲಾಯನಮ ಅಂತ ಸಿನಿಮಾ ಮಾಡಿದೆ.
ಹಾಂ.
ನಾವು ಕೋಮಲ್ ಸರ್, ಜಗ್ಗೇಶ್ ಸರ್ನೆಲ್ಲ ಟಿವಿಲಿ ನೋಡಿರೋದಷ್ಟೇ. ಲೈವಾಗಿ ನೋಡಿದ್ರೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರ ಸಿನಿಮಾದಲ್ಲೂ ಫುಲ್ ಇದ್ದೀನಿ. ಬೇರೆ ಯಾವ್ದು ಬೇಡ ಸರ್, ಎಸ್ಪೆಷಲ್ ನಿಮ್ಮ ಸಿನಿಮಾ, ನಮ್ಮ ಸಿನಿಮಾ ಕಮರುಟು ಸಿನಿಮಲ್ಲಿ ಅಶ್ವಥ್ ಸರ್ ಆಗಲಿ, ನಾಗೇಂದ್ರ ಸರ್, ಪ್ರಿಯಾಂಕಾ ಮೇಡಮ್ಮು, ಇನ್ನು ಹೀರೋ ಬಂದು ಸ್ವಾಮಿನಾಥನ್, ಹೀರೋಯಿನ್ ರಜಿನಿ, ಇನ್ನು ತುಂಬ ಕೋ ಆರ್ಟಿಸ್ಟ್ ಎಲ್ಲ ಇದ್ದಾರೆ. ಬಟ್ ನನಗೆ ಫಸ್ಟು ಬಂದಿದ್ದು ಸಿನಿಮಾ ಶೂಟಿಂಗ್ ನಿಮ್ಮದು. ಬಟ್ ಅಲ್ಲೇ ತುಂಬ ದೊಡ್ಡವ್ರನ್ನ ನೋಡ್ಬಿಟ್ಟೆ. ಈ ಉಪ್ಪಿ ಸರ್ ಫ್ಯಾಮಿಲಿಯಿಂದ ಮೇಡಮ್ಮು, ಇನ್ನು ರಾಘವೇಂದ್ರ ರಾಜ್ಕುಮಾರ್ ಸರು, ಅಪ್ಪಾಜಿ ಅವ್ರ ಫ್ಯಾಮಿಲಿ.
ಹ್ಞೂ. ಅಪ್ಪಾಜಿಯವ್ರನ್ನ ನೋಡಿದ್ರಿ, ರಾಘಣ್ಣನ. ಹಾಂ.
ಅದೇ ನಮ್ಗೆ ಹೇಗೆ ಅಂದರೆ ಈಗ ದೇವಸ್ಥಾನದಲ್ಲಿ ದೇವ್ರನ್ನ ನೋಡ್ದಂಗೆ ಆಗ್ತಾಯಿತ್ತು, ತುಂಬ ಫೀಲ್ ಆಗ್ತದೆ. ಅದಾದಮೇಲೆ ಆದಿತ್ಯ ಸರ್ ಜೊತೆ ಮಾಡಿದೆ ಇವಾಗ ಟೆರರ್ ಅಂತ ಒಂದು ಸಿನಿಮಾ, ಫುಲ್ ಸಿನಿಮಾ ಇದ್ದೀನಿ. ಅದರಲ್ಲಿ ಬಂದು ನಾವು ಆದಿತ್ಯ ಸರ್ನೆಲ್ಲ ಟಿವಿಲಿ ನೋಡಿದ್ದು, ಅವ್ರು ರೆಬಲ್ಲೇ ಅವರು. ಬಟ್ ಅವ್ರ ಜೊತೆ ಅದರಲ್ಲೂ ಒಂದು ದಿವಸ 2 ದಿವಸ ಕ್ಯಾರೆಕ್ಟ್ರ್ ಇದ್ದಿದ್ದು ನಂದು. ಹೋಗಿ ಆದಮೇಲೆ ಅವರು ಇಲ್ಲ ಬೇಡ ಕ್ಯಾರೆಕ್ಟ್ರ್ ಕ್ಯಾರಿ ಮಾಡೋಣ ಅಂದ್ಬಿಟ್ಟು ರಂಜನ್ ಸರು ಸಿನಿಮಾ ಪೂರ್ತಿ ನನ್ನ ಆದಿತ್ಯ ಸರ್ ಜೊತೆ ಇರೋ ಕ್ಯಾರೆಕ್ಟ್ರೇ ಮಾಡಿದ್ರು. ತುಂಬ ಖುಷಿ ಆಯಿತು. ಅದಾದಮೇಲೆ ಅಕ್ಷರ ಅಂತ ಒಂದು ಸಿನಿಮಾ ಮಾಡಿದೆ ಬಾಬು ಸರ್ ಡೈರೆಕ್ಷನಲ್ಲಿ. ಒಳ್ಳೊಳ್ಳೆ ನಟರುಗಳ ಜೊತೆ ಮಾಡ್ತಾಯಿದ್ದೀನಿ ಇವಾಗ. ಲವ್ಲಿ ಸ್ಟಾರ್ ಪ್ರೇಮ್ ಸರ್ ಜೊತೆನೂ ಈಗ ಕೇಸರಿ, ಭರತ್ ಕೇಸರಿ ಅಂತ ಒಂದು ಸಿನಿಮಾ ಮಾಡಿದೆ 4-5 ದಿವಸ. ಹಾಗೆ ನಡೀತಾ ಇದೆ ಸರ್ ಜೀವನ. ಈಗ ನಿಮಗೆ ಗೊತ್ತು ಜೀವನ ಹೇಗೆ ಅಂತ ಸಿನಿಮಾದ.
ಮಧ್ಯದಲ್ಲಿ ಏನಾಯಿತು, ಈಗ ನಮ್ಮ ಸಿನಿಮಾ ಒಂದಷ್ಟು ಆಮೇಲೆ ಆದಮೇಲೆ ನಿಮಗೆ ಜೀವನ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಬೆಂಗಳೂರಿನಲ್ಲಿ.
ಹ್ಞೂ ಹೌದು ಸರ್.
ಈ ಕಡೆ ಊರಿಗೆ ಹೋಗೋ ಪರಿಸ್ಥಿತಿ ಇಲ್ಲ, ಯಾಕಂದರೆ ಅಪ್ಪ ಅಮ್ಮ ಊರಿಗೆ ಹೋದರೆ ಅವ್ರು ಬೇಜಾರು ಮಾಡ್ಕೋತಾರೆ.
ಹೌದು
ಯಾಕಂದರೆ ಅವ್ರು ನನಗೆ ಹೇಳಿದ್ದು ಒಂದೇ ಒಂದು ಮಾತು, ನನಗೆ ಗೊತ್ತಿದ್ದಂಗೆ, ಅವನೇನು ದುಡಿದೇ ಇದ್ರೂ ಪರವಾಗಿಲ್ಲ, ಮನೆಗೆ ಬಂದಿದ್ರೆ ಸಾಕು, ನಾವು ನೋಡ್ಕೋತೀವಿ ಅಂತ.
ಹೌದು
ನಿಮಗೆ ಅದಿಷ್ಟ ಇಲ್ಲ, ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಲ್ಲ ನೀವು. ಇಲ್ಲೇನೋ ದುಡಿಲೇಬೇಕು ಅಂತ ಬಂದಿದ್ದೀರಾ, ಬಟ್ ಇಲ್ಲೇನು ವರ್ಕೌಟ್ ಆಗ್ತಾ ಇಲ್ಲ, ಸಿನಿಮಾ ಸದ್ಯಕ್ಕೆ ಸಿಗ್ತಾ ಇಲ್ಲ. ಯಾಕಂದರೆ ನಮ್ಮದು ಸಿನಿಮಾ ರಿಲೀಸ್ ಆಗಬೇಕು ಕಮರೊಟ್ಟು.
ಹೌದು
ಈ ಟೈಮಲ್ಲಿ ಯಾವುದೋ ಒಂದು ಚಿಕ್ಕದಾಗಿ ಒಂದು ಅಂಗಡಿ ಥರ ಏನೋ ಇಡ್ತೀರಾ, ನಾನು ಏನು ಮಾಡ್ತಿದ್ದೀರಾ ರಕ್ಷಿತ್ ಅಂತ ನಾನು ಯಾವಾಗಲೂ ಫೋನ್ ಮಾಡಿ ಕೇಳ್ತೀನಿ ನಿಮಗೆ.
ಹೌದೌದು.
ಸಿನಿಮಾ ಮುಗಿದ್ರೆ ನಾನು ಅಲ್ಲಿಗೆ ಮುಗಿಸಲ್ಲ, ನೀವು ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ನನಗೆ ಏನು ಮಾಡೋಕ್ಕಾಗಿರೋದು ಅಟ್ಲೀಸ್ಟ್ ನೀವು ಹೇಗಿದ್ದೀರಾ ಅಂತ ವಿಚಾರಿಸ್ಕೋಬೋದಲ್ಲ, ಅದನ್ನು ಮಾಡ್ತಾ ಇರ್ತೀನಿ.
ಹಾಂ, ಹೌದು, ವಿಚಾರಿಸ್ಕೊಳ್ತಾ ಇದ್ದೆ. ಹೌದು
ಆವಾಗ ನಿಮ್ಗೊಂದು ಸ್ವಲ್ಪ ಕಷ್ಟದ ದಿನಗಳು ಅಂತ ಕೇಳ್ಪಟ್ಟೆ, ಹೇಗಿತ್ತು?
ಹೌದು ಸರ್, ಜಯನಗರಲ್ಲಿ ಜಯನಗರ್ ಮೆಟ್ರೋ ಸ್ಟೇಷನ್ ಕೆಳಗಡೆ ಒಂದು ಕರ್ನಾಟಕ ಕಾಟಿ ರೋಲ್ ಅಂತ ಒಂದು ಸ್ಟಾರ್ಟ್ ಮಾಡಿದೆ.
ಹಾಂ
ಕಾಟಿ ರೋಲ್ ಗೊತ್ತಲ್ಲ ನಿಮ್ಗೆ, ಆಲ್ಮೋಸ್ಟ್ ಈ ನಾರ್ತ್ ಸೈಡೆಲ್ಲ ಮಾಡುವಂಥ ರೋಲ್ ಅದು. ಬೆಂಗಳೂರಲ್ಲೂ ತುಂಬ ಇದೆ. ಒಬ್ರು ಹುಡುಗರ್ನ ಇಟ್ಟು ಮಾಡಿದೆ, ಹೋಗ್ಬಿಟ್ರು. ಅದಾದಮೇಲೆ ನಾನೇ ಮಾಡ್ತಾಯಿದ್ದೆ. ತುಂಬ ಜನ ಹೇಳಿದ್ರು, ಏನು ಕೂದಲು ಹಿಡ್ಕೊಂಡು ರೋಡ್ ಸೈಡಲ್ಲಿ ಮಾಡ್ತಾಯಿದ್ಯಾ, ಇನ್ನು ಗುಡಿಸ್ತಾ ಇದೆಯಾ.
ಹಾಂ
ನನಗೇನು ಆ ಥರ ನನ್ನ ಸ್ವಾಭಿಮಾನಕ್ಕೇನು ಧಕ್ಕೆ ಬರಲಿಲ್ಲ, ಏನು ಕಳ್ತನ ಮಾಡ್ತಿಲ್ಲ, ಮೋಸ ಮಾಡ್ತಾಯಿಲ್ಲ, ಏನೋ ದುಡಿತಾ ಇದ್ದೀನಿ. ಅದು ಒಂದಷ್ಟು ದಿವಸ ಟೈಮ್ ನಡ್ಕೊಂಡು ಹೋಗ್ಬೇಕಲ್ಲ ಸರ್, ಲೈಫ್ ಲೀಡ್ ಆಗ್ಬೇಕು. ಇನ್ನು ಸಿನಿಮಾ ಬಿಟ್ಟರೆ ನಮಗೆ ಬೇರೆ ಆಪ್ಷನ್ ಏನಿಲ್ಲ. ಮೇನ್ ಸಿನಿಮಾನೇ, ಅದ್ರ ಜೊತೆಗೆ ಅದು ಮಾಡ್ತಾಯಿದ್ದೆ. ಮತ್ತು ಮದುವೆ ಆಗೋಕ್ಕೆ ಒಂದು 3-4 ತಿಂಗಳ ಹಿಂದ್ಗಡೆ ಅಂಗಡಿ ಸೇಲ್ ಮಾಡಿದೆ ಪಾಪ ಒಬ್ಬರಿಗೆ. ನಾನು ಸೇಲ್ ಮಾಡ್ದಂಗೆ ಅದು BBMP ಅವ್ರ ಅಂಗಡಿ ಎತ್ಬಿಟ್ರು ಪಾಪ.
ಹ್ಞೂ.
ಅದು ಒಂದು ನಾನು ಮಾಡಿದೆ, ಒಂದು ವರ್ಷ ಮಾಡಿದೆ ಅಂಗಡಿ. ಇನ್ನು ನಮ್ಮದು ಏನಾರು ಒಂದು ದುಡಿಮೆ ಬೇಕಲ್ಲ ಅಂದ್ಬಿಟ್ಟು ಅದೊಂದು ಮಾಡ್ಕೊಂಡಿದ್ದೆ. ಇವಾಗ ಸ್ವಲ್ಪ ಸಿನಿಮಾ ಬ್ಯುಸಿ ಇದ್ದೀನಿ, ಮಾಡ್ತಾಯಿದ್ದೀನಿ. ಕೈಲೊಂದು 3-4 ಸಿನಿಮಾ ರಿಲೀಸ್ ಆಗ್ತಾಯಿದೆ, ನಡೀತಾಯಿದೆ.
ಸೊ ಈಗೆಲ್ಲ ಚೆನ್ನಾಗಿ ಆಗ್ತಾ ಇದೆ.
ಅದೇ ಅಲ್ವ ಸರ್ ಟೈಮ್ ಒಂದೊಂದ್ಸಲ ಬ್ಯಾಡಾದಾಗ ನಾವು ಅಂದ್ಕೊಳ್ತೀವಿ ಏನೋ ಟೈಮ್ ಹಾಳಾಗಿದೆ ಅಂತ, ಏನೋ ಒಂದು ಮಾಡ್ತಾ ಇರಬೇಕಾಗುತ್ತೆ.
ಇಲ್ಲ, ತುಂಬ ಕೆಟ್ಟ ಪರಿಸ್ಥಿತಿಯಿಂದ ಆದಾಗ ಇಲ್ಲ ಏನು ಬೇಡ ಊರಿಗೆ ಹೋಗ್ಬೋಣ ಅಂತ ಅನ್ನಿಸ್ತಾ, ಅಥವಾ ಏನು ಈಗ ತುಂಬ ಒಂಟಿ ಅಂತ ಅನ್ನಿಸ್ತಾ?
ಏ ಇಲ್ಲ ಸರ್, ಅನ್ನಿಸ್ಲಿಲ್ಲ.
ಯಾಕಂದ್ರೆ ಒಂದು ಸ್ಟ್ರಗಲ್ ಒಂದು ಲೈಫ್ ಅಂತ ಬರುತ್ತೆ.
ಹಾಂ, ಹೌದು
ಆ ಟೈಮಲ್ಲಿ ಡಿಸಿಷನ್ಸು ಏನೂ ಆಗ್ತಾ ಇಲ್ವಾ, ನಾನು ಝೀರೋನಲ್ಲಿದ್ದೀನ ಅಂತ ಅನಿಸುತ್ತೆ. ಈ ಥರ ಅನುಭವಗಳು ನಿಮ್ಗೆ ಆಯ್ತಾ ಜಾಸ್ತಿ?
ಸರ್, ಅನುಭವ ಆಗಿತ್ತು. ಅನುಭವ ಆಗಿ ಊರಿಗೆ ಹೋಗಿ ಪುನಃ ಬಂದಿರೋದು ನಾನು ಬ್ಯಾಂಗ್ಳೂರು.
ಹ್ಞೂ
ಮಧ್ಯದಲ್ಲಿ ಒಂದು ವರ್ಷ ಊರಲ್ಲಿದ್ದೆ. ಅವಾಗ ನಂದು ಹುಡುಗಿ ನೋಡ್ತಾಯಿದ್ರು, ಹೋಟೆಲ್ ಫೀಲ್ಡ್ ಇತ್ತು. ಒಂದು ಹುಡುಗಿ ನೋಡಿ ಎಂಗೇಜ್ಮೆಂಟಿಗೆ ಇನ್ನೊಂದು 4-5 ದಿವಸ, ಒಂದು ವಾರ ಏನೋ ಇತ್ತು, ಕ್ಯಾನ್ಸಲ್ ಆಗೋಯಿತು.
ಹ್ಞೂ
ಅದು ಕ್ಯಾನ್ಸಲ್ ಆಗಬೇಕೇನಂದರೆ ಅವ್ರು ಆ ಟೈಮಲ್ಲಿ ನಾನು ಊರಲ್ಲಿ ಕನ್ಸ್ಟ್ರಕ್ಷನ್ ಗಾರೆ ಕೆಲಸ ಮಾಡಿಸ್ತಾಯಿದ್ದೆ. ಒಂದು 10 ಜನ ಅಷ್ಟು ಲೇಬರ್ ಇದ್ದರು. ಅವಾಗ ಹುಡುಗಿ ಮನೆಯವ್ರು ಏನು ಅಂದ್ಕೊಂಬಿಟ್ಟಿದ್ದಾರೆ ಅಂದರೆ ಇಂಜಿನಿಯರ್ ಅಂದ್ಕೊಂಬಿಟ್ಟಿದ್ದಾರೆ. ಸಾಮಾನ್ಯವಾಗಿ ಒಂದು ಮನೆ ಕನ್ಸ್ಟ್ರಕ್ಷನ್ ಕೆಲಸ ಮಾಡಿಸ್ತಾಯಿದ್ದಾರೆ, ಇಂಜಿನಿಯರ್ ಅಂದ್ಕೊಂಬಿಟ್ಟಿದ್ದಾರೆ. ಅದು ಅವರು ಕೇಳಿಲ್ಲ, ನಾವು ಹೇಳಿಲ್ಲ.
ಹ್ಞೂ.
ಅವ್ರು ಅನ್ಎಕ್ಸ್ಪೆಕ್ಟೆಡಾಗಿ ಅವ್ರು ಥಿಂಕ್ ಮಾಡಿರೋದು ಹುಡುಗ ಇಂಜಿನಿಯರ್ ಅಂತ. ಹಾಗಾಗಿ ಒಂದು ಸ್ವಲ್ಪ ದಿವಸ ಮಳೆ ಸ್ಟಾರ್ಟ್ ಆಯಿತು, ಮತ್ತು ಇವರು ಹೋಗ್ಬಿಟ್ರು ಲೇಬರ್ಸ್ ಎಲ್ಲ. ಇನ್ನೇನು ಸೀಸನ್ ನೆಕ್ಸ್ಟ್ ಏನೋ ಬಿಸ್ನೆಸ್ ಮಾಡಬೇಕು ಅಂತ ಅದಾದಮೇಲೆ ಮಡಿಕೇರಿಯಲ್ಲಿ ಒಂದು ಗೋಬಿ ಅಂಗಡಿ ಸ್ಟಾರ್ಟ್ ಮಾಡಿದೆ, ಚಾಟ್ ಸೆಂಟ್ರು. ಅದು ಅವ್ರಿಗೆ ಸ್ವಲ್ಪ ಮರ್ಯಾದೆ ಸ್ವಲ್ಪ ಧಕ್ಕೆ ಆಗ್ತು ಅವ್ರಿಗೆ, ಪಾಪ ನಮ್ಮ ಅಳಿಯ ಗೋಬಿ ಅಂಗಡಿ ಮಾಡ್ತಾಯಿದ್ದಾನೆ ಅಂತ. ಬಟ್ ಅವ್ರದ್ದು ಬ್ಯಾಕ್ಗ್ರೌಂಡ್ ಏನೇ ಇರಲಿ ಸಾವಿರ, ಅದು ಅವರಿಗೇನೋ ಸ್ವಲ್ಪ ಸ್ವಾಭಿಮಾನಕ್ಕೆ ಧಕ್ಕೆ ಆಗಿ ಅವ್ರು ಹೇಳಿದ್ರು, ಇಲ್ಲ ನನ್ನ ಮಗಳನ್ನ ಕೊಡೋಕ್ಕಾಗಲ್ಲ ಅಂತ. ತೊಂದರೆ ಇಲ್ಲ, ಬೇರೆ ಯಾರು ಇದ್ದರೆ ಕೊಡಿ ಅಂತ ಹೇಳ್ಬಿಟ್ಟು ಅವರಿಗೆ ಮದುವೆ ಆಗಿ ಚೆನ್ನಾಗಿದ್ದಾರೆ, ಗೊತ್ತಿಲ್ಲ ಎಲ್ಲಿದ್ದಾರೆ ಏನು ಅಂತ. ಇನ್ನೊಂದು ಕೋ ಇನ್ಸಿಡೆನ್ಸ್ ಏನಂದರೆ, ನಾನು ಫಸ್ಟು ನೋಡಿ ಆ ಹುಡುಗಿದು ಎಂಗೇಜ್ಮೆಂಟ್ ನನಗೆ ಕ್ಯಾನ್ಸಲ್ ಆಗಿತ್ತು, ಅವ್ರ ಮನೆ ಪಕ್ಕನೇ ಇವಾಗ ಹುಡುಗಿ ಮದುವೆ ಆಗಿರೋದು. ನೋಡಿ, ಋಣ ಅನ್ನೋದು ಆ ಮೂಲೆಯಲ್ಲೇ ಇದೆ ನನಗೆ, ಹುಡುಗಿ ಬರಬೇಕು ಅಂತ.
ಓಕೆ, ಈಗ ನೀವು ಗಿನ್ನಿಸ್ ರೆಕಾರ್ಡ್ ಅಟೆಂಪ್ಟ್ ಮಾಡ್ತಾ ಇರೋಂಥದ್ದು ವರ್ಲ್ಡ್ ನಂಬರ್ 1 Afrojack ಅಂತ ಹೇಳಿ, ಇದು ಯಾವ ಹಂತಕ್ಕೆ ಬಂದಿದೆ, ಇದು ಯಾವಾಗ ಆಗ್ಬೋದು?
ಹೌದು ಸರ್. ಸರ್ ಏನಿಲ್ಲ ಸರ್, ಇದು ಈಗ ಮಾಡ್ತೀನಿ. ಇವಾಗ ಮೇ ಒಳಗಡೆ ನಾನು ಡಾಕ್ಯುಮೆಂಟೇಷನ್ ರೆಡಿ ಮಾಡ್ತೀನಿ. ಅದು ಮಾಡೋಕ್ಕೊಂದಷ್ಟು ಖರ್ಚುಗಳಾಗುತ್ತೆ. ಬಟ್ ನಂದು ವರ್ಲ್ಡ್ ಗಿನ್ನಿ ಈಗ ನಾನು ಅಟೆಂಪ್ಟ್ ಮಾಡಿ ಈ ಸಲ ಪರ್ಫೆಕ್ಟಾಗಿ ನಾನು, ಯಾಕೆಂದರೆ ಒಂದು ಸಲ ಎರಡು ಸಲ ಮಾಡಿ ಫೇಲ್ಯೂರ್ ಆಗಿದೆ. ಈಗ ಗೊತ್ತಾಗಿದೆ ಅಲ್ಲಿ ಮಿಸ್ಟೇಕ್ ಏನು ಮಾಡಿದ್ರೆ ಇಲ್ಲಿ ರಾಂಗ್ ಆಗುತ್ತೆ ಅಂತ. ಈಗ ನಾನು ಏನಾರು ಅಟೆಂಪ್ಟ್ ಮಾಡಿದ್ರೆ ವರ್ಲ್ಡ್ ಗಿನ್ನಿಸ್ ರೆಕಾರ್ಡ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಪಕ್ಕ ಆಗುತ್ತೆ ಅಂತ.
ಪಕ್ಕ ಆಗುತ್ತೆ.
ಯಾಕೆಂದರೆ ಬಿಫೋರ್ ಇರೋದು ಅವ್ರದ್ದೊಂದು 11 to 12 inches ಇದೆ ರೆಕಾರ್ಡ್ ಆಗಿರೋದು, ಇವಾಗ ವರ್ಲ್ಡ್ ಗಿನ್ನಿಸ್ ರೆಕಾರ್ಡ್ ಆಗಿರೋದು. ಈಗ ನಾನು ಮಾಡಿದ್ರೆ ಅದೊಂದು ಆಗುತ್ತೆ. ಅದೇ ಮದುವೆದೊಂದು ಟೆನ್ಷನ್ ಆಗ್ತಿರ್ಲಿಲ್ಲ ಅಷ್ಟೇ. ಇವಾಗ ಸದ್ಯದಲ್ಲೇ ಮಾಡ್ತೀನಿ. ಈಗ ಸಿನಿಮಾ ಬ್ಯುಸಿ ಇದೆ, ಒಂದು ಫ್ರೀ ಟೈಮ್ ಮಾಡಿಕೊಂಡು ಖಂಡಿತ ಅದೊಂದು ಗಿನ್ನಿಸ್, ಯಾಕಂದರೆ ಇಷ್ಟು ಕೂದಲು ಬಿಟ್ಮೇಲೆ ಅದಕ್ಕೆ ಒಂದು ಮರ್ಯಾದೆ ಕೊಡಬೇಕಲ್ವ ಸರ್ ನಾವು.
ನಾನು ಇವ್ರ ಥರ ಆಗಬೇಕು, ಇವರೇ ಇನ್ಸ್ಪಿರೇಷನ್ನು, ಇವ್ರನ್ನ ನೋಡಿದ್ರೆ ನಾನು ಈ ಇಂಡಸ್ಟ್ರಿನಲ್ಲಿ ಬೆಳಿಬೇಕು ಅಂತ ಅನಿಸ್ತಾ ಇದೆ ಅನ್ನೋಂಥ ನಿಮ್ಗೆ ಒಬ್ಬರು ರೋಲ್ ಮಾಡಲ್.
ಹಾಂ ಸರ್, ಎಲ್ಲರಿಂದ ಕಲಿಯುವಂಥದ್ದಿದೆ, ಒಬ್ಬರಿಂದನೇ ಅಂತಲ್ಲ, ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟ್ಗಳಿಂದನೂ ಕಲಿಯುವಂಥದ್ದಿದೆ. ಈಗ ಪರ್ಟಿಕ್ಯುಲರ್ ಒಬ್ಬರನ್ನೇ ಹೇಳಿದ್ರೆ ಅದು ತಪ್ಪಾಗ್ಬಿಡುತ್ತೆ. ಈಗ ನಿಮ್ಮಿಂದನೂ ನಾನು ಎಷ್ಟೋ ಕಲ್ತಿದ್ದೀನಿ, ಒಬ್ರೊಬ್ಬರಿಂದ ಒಂದೊಂದು ಕಲಿಯೋದಿರುತ್ತೆ ಸರ್. ನಾನು ಎಲ್ಲರ ಹತ್ರನೂ ಒಂದು ಚೂರು ಚೂರು ಇಸ್ಕೊಳ್ತಾ ಇರ್ತೀನಿ.
ಸೊ ಬೇರೆ ಏನಾದರೂ ನೀವು ಶೇರ್ ಮಾಡೋಂಥದ್ದಿದೆಯಾ ವಿಷಯಗಳು?
ನನ್ನ ಪ್ರತಿಯೊಂದು ಇಲ್ಲಿ ನೋಡ್ತಿರೋ ವೀಕ್ಷಕರಿಗಾಗಲಿ ನಿಮಗಾಗಲಿ ಎಲ್ಲರಿಗೂ ಹೇಳೋದು, ಒಂದು ಮೂಕ ಪ್ರಾಣಿಗಳಿಗೆ ಒಂದು ಫುಡ್ ಏನಾದ್ರು ಹಾಕ್ಕೊಳ್ಳಿ. ನಾಯಿ ಆಗಲಿ, ಹಸು ಆಗಲಿ, ಯಾವುದೇ ಪ್ರಾಣಿ ಆದರೂ, ಈವನ್ ಇರುವೆ ಆದರೂ. ಯಾಕೆಂದರೆ ಪ್ರಾಣಿಗಳು ಈಗ ನಾಯಿ ತೊಗೊಂಡ್ರೆ ಮನುಷ್ಯನ ಅವಲಂಬಿತ ಆಗಿ ಬಂದಿರೋ ಒಂದು ಪ್ರಾಣಿ. ಅದು ಹಸಿವಿದ್ದಾಗ ಮಾತ್ರ ನಿಮ್ಮ ಹತ್ರ ಬರುತ್ತೆ. ಈ ಒಂದು ಹೋಟೆಲ್ ಮುಂದೆ ಒಂದು ನಾಯಿ ಕೂತಿದೆ ಅಂದರೆ ಅದಕ್ಕೆ ಹಸಿವು ಇರೋ ಕಾರಣಕ್ಕೆ ಕೂತಿರುತ್ತೆ. ಈಗ ನೀವು ನಾರಾಯಣ ದೇವ್ರನ್ನ, ನಾರಾಯಣ ಸ್ವಾಮಿನ ಫೋಟೋದಲ್ಲಿ ನೋಡಿದ್ರೆ ಕೈ ಮುಗಿತೀರ, ಪೂಜೆ ಮಾಡ್ತೀರಾ, ಲಕ್ಷಾಂತರ ರೂಪಾಯಿ ಕೊಟ್ಟು ಹೋಮ ಹವನ ಮಾಡ್ತೀರಾ. ಅದೇ ಹೊರಗಡೆ ಬಂದು ನಾರಾಯಣ ಸ್ವಾಮಿ ಪ್ರತಿರೂಪ ಒಂದು ನಾಯಿ ಇದೆ ಅಂದರೆ 10 ರೂಪಾಯಿ ಬಿಸ್ಕೆಟ್ ಆಗಲ್ಲ. ಈಗ ಮೊನ್ನೆ ರೀಸೆಂಟಾಗಿ ಒಂದು ಗುರು ರಾಘವೇಂದ್ರ ಸ್ವಾಮಿ ಟೆಂಪಲ್ ಆಪೋಸಿಟೇ ನಾಯಿ ಹಿಡಿತಾ ಇದ್ದಾರೆ. ಅದು ನಾಯಿ ಹಿಡ್ದು ಏನಾಗ್ಬಿಟ್ಟಿದೆ ಅಂದರೆ, ಈ ಹಿಂದಿಯವ್ರು ಗೊತ್ತಲ್ಲ ಸರ್, ಈ ನೇಪಾಳವ್ರು ಫುಲ್ ಇದು ನೆಟ್ಟಲ್ಲಿ ಫುಲ್ ತಿಟ್ಬಿಟ್ಟಿದ್ದಾರೆ, ಕೈ ಮುರಿದೋಗ್ಬಿಟ್ಟಿದೆ ಅದು.
ಹ್ಞೂ
ಅವನು ಆರಾಮಾಗಿ ನಿಂತ್ಕೊಂಡಿದ್ದಾನೆ, ಅಷ್ಟು ಜನ ಓಡಾಡ್ತಿದ್ದಾರೆ, ಯಾರೂ ಕೇಳ್ತಾ ಇಲ್ಲ.
ಹ್ಞೂ ಹ್ಞೂ
ನಾನು ಏನು ನಾಯಿ ಸೌಂಡ್ ಅಂದ್ಬಿಟ್ಟು ಅಷ್ಟು ದೂರ ಇದ್ದಾನೆ, ಪುನಃ ಬರ್ತಾಯಿದ್ದೆ. ಅಲ್ಲಿ ಪಾಪ ಯಾರೋ ಒಬ್ಬರು ಬೈತಾಯಿದ್ರು ಅವ್ರಿಗೆ, ಹಿಂಗೆ ಮಾಡ್ತೀರಲ್ಲ ದೇವಸ್ಥಾನದ ಮುಂದೆ ಮಾಡಬೇಡಿ ಹಂಗೆ ಏನು.
ಹ್ಞೂ
ನಾನು ಹೋದೆ, ನಾನು ಅವರಿಬ್ಬರು ಅವ್ರಿಗೆ ಬೈತಾಯಿದ್ದು, ಬಾಕಿ ಜನ ಎಲ್ಲ ಬಂದ್ಬಿಟ್ರು ನಮ್ಮ ಮೇಲೆ, ಏನಕ್ಕೆ ನೀವು ಅವ್ರಿಗೆ ಬೈತಾ ಇದ್ದೀರ, ಅವ್ರು ಕೆಲಸ ಮಾಡ್ತಾರೆ ಹಾಗೆ. ನಾನು ಹೇಳಿದೆ, ಸರ್ ಅದು ಒಂದು ಪ್ರಾಣಿ, ಅದಕ್ಕೂ ಒಂದು ಬೇರೆ ಏನು ಬೇಡ, ಒಂದು ಮನುಷ್ಯತ್ವ ನೋಡಿ.
ಹ್ಞೂ
ಈಗ ನಿಮಗೆ ಕೈ ಕಾಲು ತಿರುಗಿಸಿದ್ರೆ ನೋವಾಗಲ್ವ ಸರ್?
ಹ್ಞೂ
ಈಗ ನಮಗೆ ಆದರೆ ಹಾಸ್ಪಿಟಲ್ ಇದೆ, ನಾವಿಲ್ಲ ಅಪ್ಪ ಅಮ್ಮ ಹೆಂಡ್ತಿ ಅವ್ರ ಅಣ್ಣ ತಮ್ಮ ಯಾರು ಕೇರ್ ಮಾಡ್ತಾರೆ, ಪ್ರಾಣಿಗಳಿಗೆ ಯಾರು ಮಾಡ್ತಾರೆ ಅಲ್ಲ.
ಹ್ಞೂ
ಹಾಗಾಗಿ ನಾನೊಂದು ಹೇಳೋದೇನೆಂದರೆ, ಆಲ್ಮೋಸ್ಟ್ ಎಲ್ಲರಿಗೂ ಒಂದು ಪ್ರಾಣಿಗಳಿಗೆ ಏನಾದ್ರು ಒಂದು ಫೀಡ್ ಮಾಡಿ, ಅದು ಒಳ್ಳೇದಾಗುತ್ತೆ ಅಂತಲ್ಲ, ಹಸಿವು ಇರುತ್ತೆ, ಅದಕ್ಕೊಂದು ಹಸ್ಕೊಂಡಿರುತ್ತೆ, ಒಳ್ಳೆಯ ಒಂದು ಇದು ಮಾಡಿ, ಇನ್ನೊಂದು ಅಪ್ಪ ಅಮ್ಮಗೆ ಒಂದು ರೆಸ್ಪೆಕ್ಟ್ ಕೊಡಿ, ಎಲ್ಲ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡಿ ಸರ್. ಏನೇ ಒಂದು ವಿಜಯ್ ಸರ್ ಫಿಲಮಲ್ಲಿ ಬಂತು, ಬಾಲ್ ಹೆಂಗೆ ಹೊಡಿತೀವಿ ಹಂಗೆ ರಿಬೌಂಡ್ ಬರುತ್ತೆ ಅಂತ. ನೀವು ಹೆಂಗೆ ರೆಸ್ಪೆಕ್ಟ್ ಕೊಡ್ತೀರೋ ನಿಮಗೆ ನಾವು ಹಂಗೆ ರೆಸ್ಪೆಕ್ಟ್ ಕೊಡ್ತೀವಿ. ಈಗ ಸ್ಟಾರ್ಟಿಂಗ್ ಡೇ ಸಿಕ್ಕಿದಾಗ ಪರಮೇಶ್ ಸರ್ ಹೆಂಗಿದ್ರು, ಈ ದಿವಸನೂ ಪರಮೇಶ್ ಸರ್ ಹಂಗೆ ಇದ್ದಾರೆ, ರಕ್ಷಿತ್ ಹಂಗೆ ಇದ್ದಾರೆ. Give and take policy sir, ನಾವೇನು ಕೊಡ್ತೀವಿ ಅದೇ ನಮಗೆ ರಿಟರ್ನ್ ಬರುತ್ತೆ ಅಷ್ಟೆ.
ಹ್ಞೂ ಹ್ಞೂ ಸೊ ರಕ್ಷಿತ್ ಅವರೇ, ಇದಿಷ್ಟು ವಿಚಾರಗಳು ರಕ್ಷಿತ್ ಅವರಿಂದ ಬಂದಂಥದ್ದು. ಸೊ ಅವ್ರ ಬಗ್ಗೆ ಸಾಕಷ್ಟು ಈಗ ಪರಿಚಯ ಆಯಿತು. ಮತ್ತು ಅವ್ರ ಮುಂದಿನ ದಿನಗಳಲ್ಲಿ ಅವರು ಗಿನ್ನಿಸ್ ರೆಕಾರ್ಡ್ ಕೂಡ ಅಟೆಂಪ್ಟ್ ಮಾಡ್ತಾ ಇದ್ದಾರೆ. ಅವರು ಗಿನ್ನಿಸ್ ರೆಕಾರ್ಡಲ್ಲಿ ಅವ್ರದ್ದು ಒಂದು Afrojack world number 1 hair style ಏನಿದೆಯಲ್ಲ, ಇದರ ರೆಕಾರ್ಡ್ ಆಗಲಿ ಅಂತೇಳಿ ನಾವು ಆಶಿಸ್ತೀವಿ.
Thank you sir.
And ಅದ್ರ ಜೊತೆಗೆ ಅವರ ಸಿನಿಮಾ ಕೆರಿಯರ್ ಕೂಡ ತುಂಬ ಚೆನ್ನಾಗಾಗಲಿ ಅಂತೇಳಿ. ಯಾಕಂದರೆ ಎಲ್ಲ ತುಂಬ ದೊಡ್ಡ ದೊಡ್ಡ ನಟರು ಕೂಡ ಈಗ ನಮ್ಮ ರಕ್ಷಿತ್ ಅವ್ರಿಗೆ ತುಂಬ ಪರಿಚಯ ಆಗಿದ್ದಾರೆ. ಅವರೇ ಕರೆದು ಕೂಡ ಮಾತಾಡಿಸ್ತಾ ಇದ್ದಾರಂತೆ. ಅವರೆಲ್ಲರ ಪ್ರೀತಿ ನಮ್ಮ ರಕ್ಷಿತ್ ಅವ್ರಿಗೆ ಸಿಕ್ಕಿದೆ. ಸೊ ನಿಮಗೆ ತುಂಬ ಒಳ್ಳೇದಾಗಲಿ ಅಂತ ಹೇಳಿ. ಆ್ಯಂಡ್ ನಿಮಗೆ ಈಗ ನಾಯಿಗಳ ಮೇಲೆ ಇರುವಂಥ ಈ ಒಂದು ಪ್ರೀತಿ ಏನಿದೆ, ನನಗೆ ಅನ್ನಿಸ್ತಾ ಇದೆ ನೀವು ಇನ್ನೂ ಅದ್ರ ಬಗ್ಗೆ ತುಂಬ ದೊಡ್ಡ ಯೋಜನೆಗಳನ್ನ ಹಾಕೊಂಡಿರ್ತೀರ, ಸಾಕಷ್ಟು ಅದಕ್ಕೇನೋ ಒಳ್ಳೇದು ಮಾಡಬೇಕು ಅಂತ ಅನ್ಕೊಂಡಿರ್ತೀರ.
ಹಾಂ, ಹೌದು.
500 ನಾಯಿಗಳು ಕೂಡ ಇವ್ರಿಗೆ ಪರಿಚಯ ಇದೆ, ಫ್ರೆಂಡ್ಸ್ ಅಂತ ಹೇಳ್ತಾರೆ. ಅಂದರೆ ಅವ್ರ ಮನಸ್ಸು ಕೂಡ ಅಷ್ಟೇ ಒಳ್ಳೇದು ಅಂತ ಹೇಳ್ತೀನಿ. ಆ್ಯಂಡ್ ನಿಮ್ಗೆ ಒಳ್ಳೇದಾಗಲಿ, ಮತ್ತೆ ನಾವು ಸಿಗೋಣ ಅಂತ ಹೇಳ್ತೀನಿ.
Thank you, thank you. Yes sir.